ಇಂಡಿಯಾ ಎಂಬ ಪದವು ಯಾವ ಭಾಷೆಯಿಂದ ಬಂದಿದೆ ಅಂತ. ಇಂಡಿಯಾ ಅಂತಕ್ಕಂಥ ಪದ ಯಾವ ಲ್ಯಾಂಗ್ವೇಜಿಂದ ಬಂದಿದೆ? That is ಮೊದಲನೇ ಪ್ರಶ್ನೆಗೆ ಆನ್ಸರು that is Greek ಭಾಷೆ ಅಂತ. ಇವೆಲ್ಲ ಡೈರೆಕ್ಟ್ ಕ್ವಶನ್ಸನ್ನು ಕೇಳ್ಬೋದು ಅಂತಕ್ಕಂಥ ಹಿನ್ನೆಲೆಯಲ್ಲಿ ನಾನು ಈ ಒಂದು ಪ್ರಯತ್ನ ಕೈ ಹಾಕ್ತಾ ಇರುವಂಥದ್ದು. ಪ್ರಾಚೀನ ಕರ್ನಾಟಕದ ಮೇರೆಯನ್ನು ಉಲ್ಲೇಖ ಮಾಡ್ತಕ್ಕಂಥ ಗ್ರಂಥ ಯಾವುದು ಅಂತ. ಪ್ರಾಚೀನ ಕರ್ನಾಟಕದ ಮೇರೆಯನ್ನು ಉಲ್ಲೇಖ ಮಾಡ್ತಕ್ಕಂಥ ಗ್ರಂಥ ಯಾವುದಪ್ಪ ಅಂದರೆ that is ಅದು ಕವಿರಾಜ ಮಾರ್ಗ. ಕವಿರಾಜ ಮಾರ್ಗ ಅಂತ ಗ್ರಂಥ ಇದು, ಆಯಿತಾ. ಸೊ ಕನ್ನಡದ ಮೊಟ್ಟ ಮೊದಲ ಲಭ್ಯ ಕೃತಿ ಯಾವುದಪ್ಪ ಅಂದರೆ ವಡ್ಡಾರಾಧನೆಗಿತ್ತೆ. ಕನ್ನಡದ ಮೊದಲ ಕಾವ್ಯ ಇದು ಗ್ರಂಥ ಯಾವುದಪ್ಪ ಅಂದರೆ ಕವಿರಾಜ ಮಾರ್ಗ. ಸೊ ನಾಣ್ಯಶಾಸ್ತ್ರ ಅಂದರೆ ಏನು ಅಂತ ಇದೊಂದು ಕೇಳ್ಬೋದು ಡೈರೆಕ್ಟ್ ಕ್ವಶನ್ಸನ್ನು. ನಾಣ್ಯಶಾಸ್ತ್ರ ಎಂದರೇನು ಅಂತ. ಸೊ ಏನು ನಾಣ್ಯಶಾಸ್ತ್ರ ಅಂದರೆ ನೋಡಿ ಇಲ್ಲಿ ಕೊಟ್ಟಿದ್ದಾರೆ ಇಲ್ಲಿ, ನಾಣ್ಯಗಳನ್ನು ಕುರಿತು ಅಧ್ಯಯನ ಮಾಡ್ತಕ್ಕಂಥ ಶಾಸ್ತ್ರವೇ ನಾಣ್ಯಶಾಸ್ತ್ರ. ನೋಡಿ ಭಾಳ ಸಿಂಪಲ್ ಆಗಿದೆ. ನಾಣ್ಯಗಳನ್ನು ಕುರಿತು ನಾವು ಸ್ಟಡಿ ಮಾಡಿದ್ರೆ ಅದು ನಾಣ್ಯಶಾಸ್ತ್ರ ಆಗುತ್ತೆ. ಉತ್ಖನನ ಅಂದರೆ ಏನು ಅಂತ. ಈ ಉತ್ಖನನಕ್ಕೆ ಮತ್ತೊಂದು ನೇಮ್ ಬರುತ್ತೆ, ಭೂ ಸಂಶೋಧನೆ ಅಂತ. ಅದಕ್ಕೆ ಇಂಗ್ಲೀಷಲ್ಲಿ ಎಸ್ಕಾವೇಷನ್ ಅಂತ ಕರೀತಾರೆ. ಏನು ಉತ್ಖನನ ಅಂದರೆ ಮೂಲಾಧಾರಗಳನ್ನು ಹೆಕ್ಕಿ ತೆಗೆಯಲು ಕೈಗೊಳ್ಳುವ ವೈಜ್ಞಾನಿಕ ಭೂ ಅಗೆತವನ್ನು ಉತ್ಖನನ ಎಂದು ಕರೆಯುತ್ತೇವೆ. ಮೂಲಾಧಾರಗಳನ್ನು ಹೆಕ್ಕಿ ತೆಗೆಯುವ ಹೆಕ್ಕಿ ತೆಗೆಯಲು ಕೈಗೊಳ್ತಕ್ಕಂಥ ವೈಜ್ಞಾನಿಕ ಭೂ ಅಗೆತವನ್ನು ಉತ್ಖನನ ಅಂತ ಕರಿತೀವಿ ಅಂತ. ಸೊ ಈಗ ನಮ್ಮ ಭಾಷೆಯಲ್ಲಿ ನಿಮಗೆ ಹೇಳೋದಾದರೆ ಭೂಮಿಯನ್ನು ಅಗೆದು ಅದರಲ್ಲಿರ್ತಕ್ಕಂಥ ಅವಶೇಷಗಳನ್ನು ಹೊರತೆಗೆದು ಅವುಗಳ ಕಾಲವನ್ನು ಒಂದು ವೈಜ್ಞಾನಿಕ ಹಿನ್ನೆಲೆಯಲ್ಲಿ ಪತ್ತೆ ಹಚ್ಚೋದು. ಈಗ ಯಾಕೆಂದರೆ ನೋಡಿ, ಈಗ ಪ್ರಾಚ್ಯ ಸಂಶೋಧನಾ ಇಲಾಖೆ ಅಥವಾ ಎಸ್ಕಾವೇಷನ್ನು, ಭೂ ಸಂಶೋಧನೆಗಳು ಇದು ಯಾವುದೂ ಇಲ್ಲ ಅಂದಿದ್ರೆ ನಿಮಗೆ ನಮಗೆ ಎಷ್ಟೋ ವರ್ಷಗಳ ಹಿಂದೆ ಇದ್ದಂಥ ಜೀವಂತವಾಗಿದ್ದಂಥ ಸಾಮ್ರಾಜ್ಯಗಳ ಬಗ್ಗೆ ನಮಗೆ ಮಾಹಿತಿನೇ ಸಿಗ್ತಾ ಇರಲಿಲ್ಲ. ಹಾಗಾಗಿ ಉತ್ಖನನ ಮತ್ತು ಭೂ ಸಂಶೋಧನೆಯ ಕಾರ್ಯಗಳು ಅಂತಕ್ಕಂಥದ್ದು ಇತಿಹಾಸದಲ್ಲಿ ಸೊ ಎಲ್ಲ ಕಾಲಘಟ್ಟಕ್ಕೂ ಅದು ಮಹತ್ವದ ಸ್ಥಾನವನ್ನು ಅಲಂಕರಿಸುತ್ತೆ. ಸೊ ನೆಕ್ಸ್ಟು ಐದನೇ ಪ್ರಶ್ನೆ ನೋಡೋಣ. ಈಗ ಶಾಸನ ಅಂತಕ್ಕಂಥದ್ದು ಯಾರ ದಿಗ್ವಿಜಯಗಳನ್ನು ಕುರಿತು ವಿವರಣೆ ಕೊಡುತ್ತೆ ಅಂತ. ಐಹೊಳೆ ಶಾಸನ ಅಂತಕ್ಕಂಥದ್ದು ಯಾರ ದಿಗ್ವಿಜಯವನ್ನು ಅಥವಾ ಯಾರ ವಿಜಯವನ್ನು ಕುರಿತು ವಿವರಣೆ ಕೊಡುತ್ತೆ ಅಂದರೆ the answer is ಇದಕ್ಕೆ ಎರಡನೇ ಪುಲಿಕೇಶಿ ಅಂತಕ್ಕಂಥ ಆನ್ಸರ್ ಏನಿದೆ ಇದು ಇದು ಇದಕ್ಕೆ ಸರಿಯಾದಂಥ ಉತ್ತರ ಆಗುತ್ತೆ, ಎರಡನೇ ಪುಲಿಕೇಶಿ. ನೋಡಿ ಮತ್ತೊಂದು ಪ್ರಶ್ನೆ ಇಸ್ ಭಾಳ ಮುಖ್ಯವಾದಂಥ ಪ್ರಶ್ನೆ ಇದು. ಬುದ್ಧ ಚರಿತವನ್ನು ಬರೆದವರು ಯಾರು ಅಂತ. ಬುದ್ಧ ಚರಿತ್ರೆ ಬರೆದವರು ಯಾರಪ್ಪ ಅಂದರೆ that is Ashvaghosha. ನೋಡಿ ಇವರೆಲ್ಲ ಯಾರ ಕಾಲದಲ್ಲಿ ಬರ್ತಾರೆ ಇವರು? ಅಶ್ವಘೋಷ, ಸಂಗಮಿತ್ರ, ಇವರೆಲ್ಲ that is ಕುಶಾನರ ಕಾಲದಲ್ಲಿ ಕಾನಿಷ್ಕನ ಆಶ್ರಯದಲ್ಲಿದ್ದಂಥ ಎಲ್ಲ ಕವಿಗಳಿವರು. ಅಶ್ವಘೋಷನ ಬುದ್ಧ ಚರಿತ ಆಗಿರ್ಬೋದು, ಮತ್ತು ಇನ್ನು ವಿಶಾಖದತ್ತನ ಮುದ್ರಾರಾಕ್ಷಸ, ಬಾಣನ ಹರ್ಷ ಚರಿತ್ರೆ, ಅಂದರೆ ಸಂಬಂಧಪಟ್ಟರು ಅಂತಲ್ಲ, ನಾನು ಎಲ್ಲವನ್ನ ಜನರಲಾಗಿ ಹೇಳ್ತಿರೋದು. ಪ್ರತಿಯೊಂದು ಕವಿಗಳ ಮತ್ತು ಕೃತಿಗಳು ಅಥವಾ ಗ್ರಂಥಗಳನ್ನು ನೀವು ಅದನ್ನು ನೋಡ್ಕೊಳ್ಬೇಕಾಗತ್ತೆ. ಅದನ್ನು ನೇರವಾಗಿ ಕೇಳ್ತಕ್ಕಂಥ ಪ್ರಶ್ನೆಗಳಿಗೆ ನಿಮಗೆ ತುಂಬ ಯೂಸ್ ಆಗುತ್ತೆ ಅದು. ನೆಕ್ಸ್ಟು ಪ್ಲೀನಿಯ ಪ್ರಸಿದ್ಧ ಗ್ರಂಥ ಯಾವುದು ಅಂತ. ಪ್ಲೀನಿ ಅಂತಕ್ಕಂಥ ಒಬ್ಬ I think ಗ್ರಂಥಕರ್ತನ ಒಂದು ಗ್ರಂಥ, ಜನಪ್ರಿಯವಾದಂಥ ಗ್ರಂಥ ಯಾವುದು ಅಂತ, the natural history ಅಂತ. The natural history. So ಇದು ಒಂದು ಏಳು ಎಮ್ ಸಿ ಕ್ಯೂ ಇದೆ ಈ ಇಂಡಿಯನ್ ಹಿಸ್ಟ್ರಿಗೆ ಸಂಬಂಧಪಟ್ಟ ಹಾಗೆ. ಆ್ಯಂಡ್ ಇಲ್ಲಿರುವಂಥದ್ದು ಸುಮಾರು ಒಂದಷ್ಟು ವಿವರಗಳನ್ನು ಒಳಗೊಂಡಂಥ ಒಂದು ಪ್ರಶ್ನೆ ಇದು. ಸೊ ಇಲ್ಲಿಂದ ನಾನು ನಿಮ್ಗೆ ಏನು ಪ್ರಶ್ನೆಗಳನ್ನು ಹೇಳ್ತಾ ಇದ್ದೀನಿ, ಪ್ರತಿಯೊಂದನ್ನು ಓದ್ಕೊಂಡು ವಿವರಣೆ ಮಾಡ್ತಾ ಅಲ್ಲಿರ್ತಕ್ಕಂಥ ಉತ್ತರಗಳನ್ನೇ, ಇದು ನಿಮಗೆ ಮ್ಯಾಥ್ಸ್ the following ಟೈಪ್ಗೂ ಯೂಸ್ ಆಗುತ್ತೆ. ಮತ್ತು ಸ್ಟೇಟ್ಮೆಂಟಲ್ಲಿ ಕೇಳ್ತಾರೆ ನೋಡಿ, ಹೇಳಿಕೆ ಯಾವ್ದು ರೀತಿಯ ಪ್ರಶ್ನೆಗಳು ಅಂತ, ಮತ್ತು ಪ್ರತಿಪಾದನೆ, ಸಮರ್ಥನೆ ಇವೆಲ್ಲ ಕೇಳ್ತಕ್ಕಂಥ ಪ್ರಶ್ನೆಗಳಿಗೆ ಭಾಳ ನಿಮಗೆ ಯೂಸ್ ಆಗುತ್ತೆ ಇದು ಪೇಪರ್ ಟೂನಲ್ಲಿ. ನೋಡಿ ಇಲ್ಲಿ ಸೆಕೆಂಡ್ ಮೇನಲ್ಲಿ ಮೊದಲನೇ ಪ್ರಶ್ನೆ, ಭಾರತವನ್ನು ಪಶ್ಚಿಮದೊಂದಿಗೆ ಸಂಪರ್ಕಿಸುವ ಯಾವುದಾದರೂ ಎರಡು ಕಣಿವೆಯನ್ನು ತಿಳಿಸಿ. ನೋಡಿ, ಈ ಥರದ ಪ್ರಶ್ನೆಗಳನ್ನು ಕೇಳ್ತಕ್ಕಂಥ ಚಾನ್ಸಸ್ ಇರುತ್ತೆ. ಭಾರತವನ್ನು ಪಶ್ಚಿಮದೊಂದಿಗೆ ಸಂಪರ್ಕ ಮಾಡ್ತಕ್ಕಂಥ ಯಾವುದಾದ್ರು ಎರಡು ಕಣಿವೆಯನ್ನು ತಿಳಿಸಿ. ನೋಡಿ, ಒಂದು ಕೈಬರು, ಮತ್ತೊಂದು ಬೋಲಾನು. ಒಂದು ಕೈಬರ್ ಕಣಿವೆ, ಇನ್ನೊಂದು ಬೋಲಾನ್ ಕಣಿವೆ ಅಂತ. ಸೊ ನೆಕ್ಸ್ಟ್ ವಿಷ್ಣು ಪುರಾಣದ ಪ್ರಕಾರ ಭಾರತದ ವ್ಯಾಪ್ತಿ ಏನು ಅಂತ. ಸೊ ವಿಷ್ಣು ಪುರಾಣದ ಪ್ರಕಾರ ಭಾರತದ ವ್ಯಾಪ್ತಿ ಸೊ ಏನಪ್ಪ ಅಂದರೆ ಸಮುದ್ರದಿಂದ ಉತ್ತರಕ್ಕೆ ಮತ್ತು ಹಿಮಾಲಯದಿಂದ ದಕ್ಷಿಣಕ್ಕಿರುವ ದೇಶವೇ ಭಾರತ ಅಂತ. ಸಮುದ್ರದಿಂದ ಉತ್ತರಕ್ಕೆ ಮತ್ತು ಹಿಮಾಲಯದಿಂದ ದಕ್ಷಿಣಕ್ಕಿರತಕ್ಕಂಥ ದೇಶವನ್ನೇ ಭಾರತ ಅಂತ ಹೇಳುವಂಥದ್ದು ಯಾವುದರ ಒಂದು ಪ್ರಕಾರವಾಗಿ? ವಿಷ್ಣು ಪುರಾಣದ ಪ್ರಕಾರವಾಗಿ. ಭಾರತದ ಯಾವುದಾದ್ರು ಎರಡು ಹೆಸರುಗಳನ್ನು ತಿಳಿಸಿ ಅಂತ. ನೋಡಿ, ಇಲ್ಲಿ ಒಂದು ನಾಲ್ಕು ನೇಮ್ ಕೊಟ್ಟಿದ್ದಾರೆ ಈಗ. ಸೊ ಭಾರತಕ್ಕಿರ್ತಕ್ಕಂಥ ಎರಡು ಹೆಸರನ್ನ ಹೇಳಿ ಅಂತಿದ್ದಾರೆ. ಸೊ ನಾಲ್ಕಿದೆ, ತೊಂದರೆ ಇಲ್ಲ. ಇದನ್ನು ಕೇಳ್ಬೋದು ಇಲ್ಲಿ. ಸರಿಯಾದದಲ್ಲವನ್ನು ನೀವು ಆಯ್ಕೆಯಿಂದ ತೆಗೀರಿ ಅಂತ ಕೇಳ್ಬೋದು. ಹೆಂಗೆ ಬೇಕಾದ್ರೂ ಕೇಳ್ಬಿಡ್ತಾರೆ. ಭರತಖಂಡ, ಭರತವರ್ಷ, ಜಂಬೂ ದ್ವೀಪ ಮತ್ತು ಹಿಂದೂಸ್ತಾನ ಅಂತ ಇದೆ, ನಾಲ್ಕಿದೆ. ಭರತಖಂಡ, ಭರತವರ್ಷ, ಜಂಬೂ ದ್ವೀಪ ಮತ್ತು ಹಿಂದೂಸ್ತಾನ ಅಂತ. ಇದು ಇಂಡಿಯಾಕ್ಕಿರ್ತಕ್ಕಂಥ ಹಲವಾರು ಹೆಸರುಗಳು. ಭಾರತದ ಯಾವುದಾದ್ರೂ ಎರಡು ನೈಸರ್ಗಿಕ ಲಕ್ಷಣವನ್ನು ತಿಳಿಸಿ ಅಂತ ಹೇಳಿದ್ದಾರೆ. ಒಂದು ಹಿಮಾಲಯ ಪರ್ವತಗಳು, ಸೊ ಮತ್ತೊಂದು ಉತ್ತರ ಬಯಲು ಪ್ರದೇಶ ಅಂತ ಇದೆ ಇಲ್ಲಿ. ಸೊ ನೆಕ್ಸ್ಟು ಭಾರತದ ಯಾವುದಾದ್ರೂ ಎರಡು ಪರ್ವತಗಳನ್ನು ಹೆಸರಿಸಿ ಅಂತ ಇದೆ. ವಿಂಧ್ಯ ಪರ್ವತ ಮತ್ತು ಸಹ್ಯಾದ್ರಿ ಪರ್ವತ. ವಿಂಧ್ಯ ಪರ್ವತ ಮತ್ತು ಸಹ್ಯಾದ್ರಿ ಪರ್ವತಗಳು. ಸೊ ನೆಕ್ಸ್ಟು ಕ್ವಶನ್ ನಂಬರ್ ಆರನೇದು ನೋಡೋಣ ಈಗ. ಸೆಕೆಂಡ್ ಮೈನು that is ನೋಡೋಣ, ಇಲ್ಲಿ ನೋಡೋಣ ಈಗ. ಭಾರತದಲ್ಲಿ ಉದಯಿಸಿರ್ತಕ್ಕಂಥ ಯಾವುದಾದ್ರು ಎರಡು ಪ್ರಮುಖ ಧರ್ಮವನ್ನು ಹೆಸರಿಸಿ ಅಂತ. ಭಾರತದಲ್ಲಿ ಉದಯ ಆಗಿರ್ತಕ್ಕಂಥ ಯಾವುದಾದ್ರು ಎರಡು ಪ್ರಮುಖ ಧರ್ಮಗಳು, ಒಂದು ಹಿಂದೂ ಧರ್ಮ, ಸೊ ಮತ್ತೊಂದು ಬೌದ್ಧ ಧರ್ಮ. ಬಹಳ ಪ್ರಮುಖವಾಗಿ ವಿಶ್ವ ಪರಂಪರೆ ಪಟ್ಟಿಯಲ್ಲಿರುವ ಯಾವುದಾದ್ರು ಎರಡು ಐತಿಹಾಸಿಕ ತಾಣವನ್ನು ತಿಳಿಸಿ ಅಂತ. ವಿಶ್ವ ಪರಂಪರೆ ಪಟ್ಟಿ ಎರಡು ಅಂತ ಹೇಳಿದ್ದಾರೆ ಇಲ್ಲಿ ಐತಿಹಾಸಿಕ ತಾಣಗಳನ್ನು. ಇಲ್ಲಿ ಸುಮಾರು ಒಂದು ನಾಲ್ಕರಿಂದ ಐದು ನೇಮ್ಸನ್ನು ಕೊಟ್ಟಿದ್ದಾರೆ. ತಾಜ್ ಮಹಲ್, ಅಜಂತ, ಎಲ್ಲೋರ, ಹಂಪಿ, ಐಹೊಳೆ ಮತ್ತು ಬೇಲೂರು. ತಾಜ್ ಮಹಲ್, ಅಜಂತ, ಎಲ್ಲೋರ, ಹಂಪಿ, ಐಹೊಳೆ ಮತ್ತು ಬೇಲೂರು ಇವು ಸೊ ವಿಶ್ವ ಪರಂಪರೆಯ ಲಿಸ್ಟಲ್ಲಿರ್ತಕ್ಕಂಥ ಐತಿಹಾಸಿಕ ತಾಣಗಳಿವು. ಸೊ ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಎಂಟು ನೋಡೋಣ ಈಗ. ಪ್ರಾಚೀನ ಭಾರತದ ಯಾವುದಾದ್ರು ಎರಡು ವಿಶ್ವವಿದ್ಯಾಲಯಗಳನ್ನು ಹೆಸರಿಸಿ ಅಂತ. ಒಂದು ನಳಂದ ವಿಶ್ವವಿದ್ಯಾನಿಲಯ, ಇನ್ನೊಂದು ತಕ್ಷಶಿಲಾ. ಕೇಳ್ಬೋದು ನಿಮಗೆ ಈಗ ಯೂಶಲಿ ನಳಂದ ಅಂತಕ್ಕಂಥ ಎಲ್ಲ ವಿಶ್ವವಿದ್ಯಾನಿಲಯ ಅಂತ ಅನ್ಕೊಂಡ್ಬಿಡ್ತಾರೆ. ತಕ್ಷಶಿಲಾ ಅಂದರೆ ಸ್ವಲ್ಪ ಅಲ್ಲೊಂದು ಗೊಂದಲ ಮಾಡ್ಕೋತಾರೆ. ಹಾಗಾಗಿ ನಳಂದ ಮತ್ತು ತಕ್ಷಶಿಲೆ ಇವೆರಡೂ ಕೂಡ ಪ್ರಾಚೀನ ವಿಶ್ವವಿದ್ಯಾನಿಲಯಗಳೇ, ಆಯಿತಾ. So next question number nine ನೋಡೋಣ ಈಗ ಇಲ್ಲಿ. ಕ್ವಶನ್ ನಂಬರ್ ನೈನಲ್ಲಿ ಪ್ರಾಚೀನ ಭಾರತದ ಯಾವುದಾದ್ರು ಎರಡು ಪ್ರಮುಖ ರಾಜಮನೆತನಗಳನ್ನು ಹೆಸರಿಸಿ ಅಂತಿದೆ. ಪ್ರಾಚೀನ ಭಾರತದ ಎರಡು ರಾಜಮನೆತನಗಳು, ಒಂದು ಮೌರ್ಯರು ಮತ್ತೊಂದು ಗುಪ್ತರು ಅಂತಿದೆ. ಒಂಬತ್ತನೇ ಪ್ರಶ್ನೆ ಬೇಕಾದ್ರೆ ಅದನ್ನು ಅಂಡರ್ಲೈನ್ ಮಾಡ್ಬಿಡ್ತೀನಿ ನಾನು. ನೋಡಿ, ಮೊದಲನೇದು ಮೌರ್ಯರು, ಸೊ ಎರಡನೇದು ಗುಪ್ತರು. ಇಲ್ಲಿ ಮಧ್ಯಕಾಲೀನ ಭಾರತದ ಯಾವುದಾದ್ರು ಎರಡು ಪ್ರಮುಖ ರಾಜಮನೆತನಗಳು, ಮಧ್ಯಕಾಲೀನ ಭಾರತದ ಎರಡು ಪ್ರಮುಖ ರಾಜಮನೆತನಗಳು ಯಾವುದಪ್ಪ ಅಂದರೆ ಒಂದು ದೆಹಲಿ ಸುಲ್ತಾನರು, ಇನ್ನೊಂದು ಮೊಘಲರು. ಕವಿರಾಜ ಮಾರ್ಗದ ಪ್ರಕಾರ ಕರ್ನಾಟಕದ ಮೇರೆ ಎಲ್ಲಿಂದ ಎಲ್ಲಿವರೆಗೆ ಹಬ್ಬಿದೆ ಅಂತ. ನೋಡಿ, ಕವಿರಾಜ ಮಾರ್ಗದಲ್ಲೇ ಬಂದ್ಬಿಡುತ್ತೆ ಅದು. ಉತ್ತರದಲ್ಲಿ ಕಾವೇರಿಯಿಂದ ದಕ್ಷಿಣದಲ್ಲಿ ಗೋದಾವರಿಗೆ ಅಂತ. ಕಾವೇರಿಯಿಂದ ಮಾ ಗೋದಾವರಿ ಹೊರಮಿರ್ದ ನಾಡದ ಕನ್ನಡದಲ್ಲೂ ಅಂತಕ್ಕಂಥದ್ದು ಆ ಲೈನ್ಸು ಅದರಲ್ಲಿ ಬರುತ್ತೆ ಅದರಲ್ಲಿ. ಹಾಗಾಗಿ ಸೊ ಕವಿರಾಜ ಮಾರ್ಗದ ಪ್ರಕಾರ ಕರ್ನಾಟಕದ ಮೇರೆ ಸೊ ಎಲ್ಲಿಂದ ಎಲ್ಲಿವರೆಗೆ ಹಬ್ಬಿರುತ್ತೆ ಅಂದರೆ ಉತ್ತರದಿಂದ ಉತ್ತರದಲ್ಲಿ ಕಾವೇರಿಯಿಂದ ದಕ್ಷಿಣದಲ್ಲಿ ಗೋದಾವರಿವರೆಗೆ ಅದು ಹಬ್ಬಿರುತ್ತೆ. ಅದು ಕರ್ನಾಟಕವನ್ನು ಆಳ್ವಿಕೆ ಮಾಡಿದಂಥ ಯಾವುದಾದ್ರೂ ಎರಡು ಪ್ರಮುಖ ರಾಜಮನೆತನವನ್ನು ಹೆಸರಿಸಿ ಅಂತ ಹೇಳಿದ್ದಾರೆ. ಸೊ ಈಸಿಯಾಗಿ ಹೇಳ್ಬೋದು, ಕದಂಬರು ಮತ್ತು ಚಾಳುಕ್ಯರು. ಕರ್ನಾಟಕದ ಯಾವುದಾದ್ರೂ ಎರಡು ಭೌಗೋಳಿಕ ಲಕ್ಷಣವನ್ನು ಬರೆಯಿರಿ ಅಂತ ಹೇಳಿದ್ದಾರೆ. ಸೊ ಯಾವುದು? ಒಂದು ಕರಾವಳಿ ತೀರ ಪ್ರದೇಶ, ಮತ್ತೊಂದು ಪಶ್ಚಿಮ ಘಟ್ಟಗಳು ಅಂತ. ಕರಾವಳಿ ತೀರ ಪ್ರದೇಶ ಮತ್ತೊಂದು ಪಶ್ಚಿಮ ಘಟ್ಟ ಪ್ರದೇಶಗಳು. ನೆಕ್ಸ್ಟು ಆಧಾರವಿಲ್ಲದೆ ಇತಿಹಾಸವಿಲ್ಲ ಏಕೆ ಅಂತ. ಇತಿಹಾಸ ಅಂದ್ರೇ ಆಧಾರ ಅಂತ. ಆಧಾರ ಇಲ್ಲದೆ ಇತಿಹಾಸ ಇಲ್ಲವೇ ಇಲ್ಲ. ಹಾಗಂತ ಆಧಾರಗಳೆಲ್ಲವನ್ನ ಇತಿಹಾಸ ಅಂತ ಕರೀಲಿಕ್ಕಾಗಲ್ಲ, ಅದು ಕೂಡ ಒಂದು ಟ್ವಿಸ್ಟ್ ಇರುತ್ತೆ ಇಲ್ಲಿ. ಸೊ ಏನಕ್ಕೆ ಅಂತ ನಾವು ಮೊದಲು ಆನ್ಸರನ್ನು ಫೈಂಡ್ ಮಾಡಬೇಕಿಲ್ಲಿ. ಆಧಾರವಿಲ್ಲದೆ ಇತಿಹಾಸವಿಲ್ಲ ಏನಕ್ಕೆ ಅಂತ. ನೋಡಿ, ಇಲ್ಲಿ ಇತಿಹಾಸಕಾರರು ಲಭ್ಯ ಮೂಲ ಆಧಾರಗಳ ಸಹಾಯದಿಂದ ಗತವನ್ನು ಪುನರ್ರಚಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೆ. ಆಧಾರದಿಂದ ಮೂಲಾಧಾರಗಳಿಲ್ಲದೆ ಇತಿಹಾಸವಿಲ್ಲ ಅಂತ. ನೋಡಿ, ಈಗ ಮೌರ್ಯ ಸಾಮ್ರಾಜ್ಯ ಒಂದಷ್ಟು ವರ್ಷಗಳ ಹಿಂದೆ ಜೀವಂತವಾಗಿತ್ತು ಅನ್ಲಿಕ್ಕೆ ನಿಮಗೆ ಆಧಾರಗಳೇ ಬೇಕಾಗುತ್ತೆ. ಈಗ ಕೌಟಿಲ್ಯ ಬರೆದಿರ್ತಕ್ಕಂಥ ಎಕನಾಮಿಕ್ಸ್ ಆಗಿರ್ಬೋದು ಅಥವಾ ವಿಶಾಖದತ್ತನ ಮುದ್ರಾರಾಕ್ಷಸ ಆಗಿರ್ಬೋದು, ಇವೆಲ್ಲ ಯಾವುದೂ ಸಿಗಲಿಲ್ಲ ಅಂದಿದ್ರೆ ಬಟ್ ಮೌರ್ಯ ಡೈನಾಸ್ಟಿ ಅಂತಕ್ಕಂಥದ್ದು ಇತ್ತು ಅಂತ ಹೇಳಲಿಕ್ಕಾಗಲ್ಲ ಈಗ. ಹಾಗೆ ಆ ಹಿನ್ನೆಲೆಯಲ್ಲಿ ನೋಡೋದಾದರೆ ಆಧಾರಗಳು ಭಾಳ ಪ್ರಮುಖವಾದಂಥ ಪಾತ್ರವನ್ನು ವಹಿಸುತ್ತೆ ಇಲ್ಲಿ. So next question number fifteen ನೋಡೋಣ ಈಗ. ಸೊ ಏನಿದೆ ಅಂತ ಇಲ್ಲಿ, ಇತಿಹಾಸ ಮತ್ತು ಇತಿಹಾಸ ಪೂರ್ವಕಾಲಗಳ ನಡುವಿನ ವ್ಯತ್ಯಾಸವೇನು? ಪ್ರೀ ಹಿಸ್ಟ್ರಿ ಅಂತ. What you mean by what is the difference between history and the pre history ಅಂತ. ಇತಿಹಾಸ ಮತ್ತು ಇತಿಹಾಸ ಪೂರ್ವಕಾಲ. ಮೊದಲು ಇತಿಹಾಸ ಪೂರ್ವಕಾಲ ಅಂದರೆ ಏನು ಅಂತ ನೋಡೋಣ ಈಗ. ಅಂದರೆ ಲಿಖಿತ ಮೂಲ ಆಧಾರಗಳು, ಅರ್ಥ ಮಾಡ್ಕೊಳ್ಳಿ, ಲಿಖಿತ ಮೂಲ ಆಧಾರಗಳು ಲಭ್ಯವಿಲ್ಲದ ಕಾಲವನ್ನು, ಲಿಖಿತ ಮೂಲ ಆಧಾರಗಳು ಲಭ್ಯವಿಲ್ಲದ ಕಾಲವನ್ನು ಇತಿಹಾಸ ಪೂರ್ವಕಾಲವೆಂದು ಮತ್ತು ಲಿಖಿತ ಆಧಾರಗಳು ಲಭ್ಯವಿರತಕ್ಕಂಥ ಕಾಲವನ್ನು ಇತಿಹಾಸ ಎಂದು ಕರೆಯಲಾಗುತ್ತೆ. ನೋಡಿ, ಇಷ್ಟೇ ಸಿಂಪಲ್ಲು. ಇತಿಹಾಸ ಮೂಲಾಧಾರಗಳು ಇಲ್ಲದೇ ಇರತಕ್ಕಂಥ ಕಾಲ ಇತಿಹಾಸ ಪೂರ್ವಕಾಲ, ಇತಿಹಾಸ ಆಧಾರಗಳು ಲಭ್ಯವಿರತಕ್ಕಂಥ ಕಾಲವನ್ನು ಇತಿಹಾಸ ಕಾಲ ಅಷ್ಟೇ. ಇಷ್ಟೇ ಮುಗೀತು ಆನ್ಸರ್ ಅದು. ಅಂದರೆ ನೀಟಾಗಿ ಓದ್ಕೊಂಡ್ರೆ ಎಲ್ಲೂ ಕನ್ಫ್ಯೂಸ್ ಆಗಲ್ಲ ಅದು. ಸೊ ನೆಕ್ಸ್ಟು ಇತಿಹಾಸ ರಚನೆಯಲ್ಲಿ ನಾಣ್ಯಗಳಿಂದ ಆಗ್ತಕ್ಕಂಥ ಯಾವುದಾದ್ರು ಎರಡು ಉಪಯೋಗವನ್ನು ತಿಳಿಸಿ ಅಂತ. Very important. So ಇತಿಹಾಸವನ್ನು ರಚನೆ ಮಾಡಬೇಕಾದ್ರೆ ನಾಣ್ಯಗಳಿಂದ ಆಗ್ತಕ್ಕಂಥ ಯಾವ್ದಾದ್ರು ಎರಡು ಉಪಯೋಗ ಅಥವಾ ಪ್ರಯೋಜನ ಏನಪ್ಪ ಅಂದರೆ, ಒಂದು ನಾಣ್ಯಗಳ ಕಾಲ ಗೊತ್ತಾಗುತ್ತೆ, ಯಾವುದು ರಾಜವಂಶ ಅಂತ ಗೊತ್ತಾಗುತ್ತೆ, ಆ ಒಂದು ಕಾಲಘಟ್ಟದ ಆರ್ಥಿಕ ಪರಿಸ್ಥಿತಿ ಹೇಗಿರುತ್ತೆ ಅಂತ ಗೊತ್ತಾಗುತ್ತೆ, ಯಾವ ಧರ್ಮವನ್ನು ಅನುಸರಿಸುತ್ತೆ ಅಂತ ಗೊತ್ತಾಗುತ್ತೆ, ಯಾವ ಲಿಪಿ ಮತ್ತು ಭಾಷೆಯನ್ನು ಅವರು ಬಳಸ್ತಾ ಇದ್ರು, ಯಾವ ಭಾಷೆ ಅವರು ಕಮ್ಯುನಿಕೇಟ್ ಮಾಡ್ತಾಯಿದ್ರು, ಮಾತನಾಡ್ತಾಯಿದ್ರು, ವ್ಯವಹಾರ ಮಾಡೋಕ್ಕೆ ಅದು ಗೊತ್ತಾಗುತ್ತೆ ನಿಮಗೆ. ಇವೆಲ್ಲವೂ ಕೂಡ ಒಂದು ನಾಣ್ಯದಿಂದ ಗೋಚರ ಆಗುತ್ತೆ, ಆಯಿತಾ? ಸೊ ನೆಕ್ಸ್ಟು ಭಾರತದ ಮಹಾಕಾವ್ಯಗಳನ್ನು ಹೆಸರಿಸಿ. ಭಾಳ ಈಸಿ ಇದು, ಯಾರು ಬೇಕಾದ್ರೂ ಹೇಳಿಬಿಡ್ತಾರೆ. ರಾಮಾಯಣ ಮತ್ತು ಮಹಾಭಾರತ, ಇದನ್ನು ನಾವು ನಮ್ಮ ಇಂಡಿಯನ್ ಎಪಿಕ್ಸ್ ಅಂತ ಕರಿತೀವಿ, ಭಾರತದ ಮಹಾಕಾವ್ಯಗಳು. ಸೊ ಆರ್ಯಭಟನ ಕೃತಿಯನ್ನು ಹೆಸರಿಸಿ ಅಂತ. ಒಂದು ಸೂರ್ಯ ಸಿದ್ಧಾಂತ ಮತ್ತು ಇನ್ನೊಂದು ರೋಮಕ ಸಿದ್ಧಾಂತ ಅಂತಿದೆ. ಸೂರ್ಯ ಸಿದ್ಧಾಂತ ಮತ್ತು ರೋಮಕ ಸಿದ್ಧಾಂತ ಇದನ್ನು ಬೇಕಾದ್ರೆ ನೀವು ಹೆಂಗೆ ಕೇಳ್ತಾರೆ ಅಂದರೆ, ಆರ್ಯಭಟನು ರಚನೆ ಮಾಡ್ತಾ ಇರ್ತಕ್ಕಂಥ ಕೃತಿಗಳಲ್ಲಿ ಈ ಕೆಳಕಂಡವುಗಳು ಅಂದರೆ ಆರ್ಯಭಟ ರಚನೆ ಮಾಡಿರ್ತಕ್ಕಂಥ ಕೃತಿಗಳಲ್ಲಿ ಒಂದು ಕೃತಿ ಸಂಬಂಧಪಟ್ಟಿಲ್ಲ ಅಂತ ಕೇಳಿದ್ರೆ, ಸಂಬಂಧಪಡದ ಕೃತಿ ಅಂತ. ಅವಾಗ ಏನು ಮಾಡಬೇಕು ನೀವು? ಆರ್ಯಭಟ ರಚನೆ ಮಾಡಿರ್ತಕ್ಕಂಥ ಎಲ್ಲ ಕೃತಿಗಳ ಮಾಹಿತಿ ಇರಬೇಕು ನಿಮಗೆ. ನೋಡಿ, ಹೇಳದ್ನಲ್ಲ, ಸೂರ್ಯ ಸಿದ್ಧಾಂತ ಮತ್ತು ರೋಮಕ ಸಿದ್ಧಾಂತ. ಸೊ ಹೀಗೆ ಇದು ಮಾಹಿತಿ ಇದ್ದರೆ ನಾವು ಈಸಿಯಾಗಿ ಗೆಸ್ ಮಾಡ್ಬೋದು ಆ ಒಂದು ಯಾವುದು ರಚನೆ ಮಾಡಿರೋದು, ಯಾವುದು ರಚನೆ ಮಾಡಿಲ್ಲ ಅಂತ, ಆಯಿತಾ? ಸೊ ನೆಕ್ಸ್ಟು, ಭಾರತಕ್ಕೆ ಭೇಟಿ ನೀಡಿದಂಥ ಯಾರಾದರೂ ಇಬ್ಬರು ಚೀನಾ ಯಾತ್ರಿಕರನ್ನು ಹೆಸರಿಸಿ ಅಂತ. ಇಬ್ಬರು, ಒಂದು ಯುಎನ್ಸ್ತಾಂಗು, ಇನ್ನೊಂದು ಪಾಹಿಯಾನು. ಯುಎನ್ಸ್ತಾಂಗು ಮತ್ತು ಪಾಹಿಯಾನು ಇವರಿಬ್ಬರು ಭಾರತಕ್ಕೆ ಭೇಟಿ ನೀಡ್ತಾರೆ ಇವರು. ಸೊ ನೆಕ್ಸ್ಟು, ಈಗ ಸೆಕೆಂಡ್ ಮೇನ್ ಆಯಿತು, ಮೂರನೇ ಮೇನಿಗೆ ಬರೋಣ. ಈಗ ನೋಡಿ, ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೂ ಹದಿನೈದರಿಂದ ಇಪ್ಪತ್ತು ವಾಕ್ಯಗಳಲ್ಲಿ ಉತ್ತರವನ್ನು ಬರೆಯಿರಿ ಅಂತಿದೆ. ನಮಗೆ ಇದು ಬಂದ್ಬಿಟ್ಟು ನಿಮಗೆ ಕೆಲವೊಂದು ಹೇಳಿಕೆ ಆಧಾರಿತ ಪ್ರಶ್ನೆಗಳಿಗೆ ಯೂಸ್ ಆಗುತ್ತೆ. ಹೇಳಿಕೆ ಆಧಾರಿತ ಮತ್ತು ಹೊಂದಿಸಿ ಬರೆಯಿರಿ ಟೈಪು ಏನು ಪ್ರಶ್ನೆಗಳು ಕೇಳ್ತಾರೆ, ಸೊ ಅದಕ್ಕೆ ನಿಮಗೆ ಇದು ಸೊ ಹೆಲ್ಪ್ ಆಗುತ್ತೆ. ಈಗ ನೋಡೋಣ ಏನಿದೆ ಅಂತ. ಭಾರತದ ಇತಿಹಾಸದ ಮೇಲೆ ಭೌಗೋಳಿಕ ಪ್ರಭಾವವನ್ನು ಸಂಕ್ಷಿಪ್ತವಾಗಿ ವಿವರಿಸಿ ಅಂತ ಹೇಳಿದ್ದಾರೆ. ಭಾರತದ ಇತಿಹಾಸದ ಮೇಲೆ ಭೂಗೋಳದ ಪ್ರಭಾವವನ್ನು ಸಂಕ್ಷಿಪ್ತವಾಗಿ ವಿವರಿಸಿ. ನೋಡಿ, ಮೊದಲನೇದು ಬಂದು ಹಿಮಾಲಯ ಪರ್ವತಗಳು, ಇದರ ಪ್ರಭಾವ ಎಷ್ಟಿರುತ್ತೆ ಅಂತ ಇಂಡಿಯನ್ ಹಿಸ್ಟ್ರಿ ಮೇಲೆ. ಹಿಮಾಲಯ ಪರ್ವತಗಳು ಭಾರತದ ಸ್ವಾಭಾವಿಕ ತಡೆಗೋಡೆಗಳು. ಸೊ ಅತಿಯಾದ ಶೀತಲ ಮಾರುತಗಳಿಂದ ಜನರನ್ನು ರಕ್ಷಿಸುವುದಷ್ಟೇ ಅಲ್ಲದೆ ವಿದೇಶಿಯ ದಾಳಿಗಳನ್ನು ತಡೆದು ಭಾರತೀಯರಿಗೆ ರಕ್ಷಣೆಯನ್ನು ನೀಡುತ್ತೆ. ಅಂದರೆ ಉತ್ತಮ ಹವಾಮಾನವನ್ನು ಕಲ್ಪಿಸಿಕೊಡ್ತಕ್ಕಂಥ ಒಂದು ಕೆಲಸವನ್ನು ಮಾಡುತ್ತೆ ಯಾವುದು? ಹಿಮಾಲಯ ಪರ್ವತಗಳು. ಸೊ ನೆಕ್ಸ್ಟು, ಉತ್ತರ ಭಾರತದಲ್ಲಿ ಹರಿತಕ್ಕಂಥ ನದಿಗಳಾದ ಗಂಗಾ ಆಗಿರ್ಬೋದು, ಬ್ರಹ್ಮಪುತ್ರ ಮತ್ತು ಸಿಂಧೂ ನದಿಗಳಿಗೆ ಜನ್ಮಸ್ಥಳವಾಗಿವೆ ಹಿಮಾಲಯ ಪರ್ವತಗಳು. ನೋಡಿ, ಯಾವುದು? ಗಂಗಾ, ಬ್ರಹ್ಮಪುತ್ರ ಮತ್ತು ಸಿಂಧೂ ನದಿಗಳ ಜನ್ಮಸ್ಥಳ ಯಾವುದಪ್ಪ ಅಂದರೆ ಅದು ಹಿಮಾಲಯ ಪರ್ವತಗಳೇ. ಇವು ಇತಿಹಾಸದ ಅಧ್ಯಯನದ ಮೇಲೆ ಹೆಚ್ಚು ಪ್ರಭಾವವನ್ನು ಬೀರ್ತವೆ, ಆಯಿತಾ? ಸೊ ಇವೆರಡು ಪಾಯಿಂಟು ಭಾಳ ಇಂಪಾರ್ಟೆಂಟ್ ಪಾಯಿಂಟು. ನೋಡೋಣ ನೆಕ್ಸ್ಟು ಏನಾದರೂ ಇದಕ್ಕೆ ಸಂಬಂಧಪಟ್ಟಾಗಿದೆಯಾ? ನೆಕ್ಸ್ಟು, ಉತ್ತರದ ಬಯಲು ಪ್ರದೇಶಗಳು. ಹಿಮಾಲಯ ಪರ್ವತಗಳಲ್ಲಿ ಹುಟ್ಟಿ ಉತ್ತರ ಭಾರತದಾದ್ಯಂತ ಹರಿಯುವ ನದಿಗಳಾದ ಗಂಗಾ, ಬ್ರಹ್ಮಪುತ್ರ ಮತ್ತು ಸಿಂಧೂ ನದಿಗಳು ಫಲವತ್ತಾದ ಮತ್ತು ಕೃಷಿಗೆ ಯೋಗ್ಯವಾದ ಭೂಮಿಯನ್ನು ನಿರ್ಮಿಸಿವೆ. ಇವೆಲ್ಲವೂ ಕೂಡ ಉತ್ತರ ಬಯಲು ಪ್ರದೇಶಗಳು ಇದ್ದಿದ್ದರಿಂದೇ ಸಾಧ್ಯ ಆಗಿರುವಂಥದ್ದು. ಇನ್ನು ನದಿಗಳ ದಡಗಳ ಮೇಲೆ ಹಲವಾರು ನಾಗರಿಕತೆಗಳು, ಫಾರ್ ಎಕ್ಸಾಂಪಲ್ ಅದು ಒಂದು ನೈಲ್ ನದಿ ದಡದ ಮೇಲೆ ಆಗಿರ್ಬೋದು, ಈಜಿಪ್ಟ್ ನಾಗರಿಕತೆ, ಸಿಂಧೂ ನದಿ, ಅಂದರೆ ಎಷ್ಟೋ ನದಿಗಳಲ್ಲಿ ಇರ್ತಕ್ಕಂಥ ನಾಗರಿಕತೆಗಳನ್ನು ನಾವು ಇವಾಗಲೂ ಓದ್ತಾ ಇದ್ದೀವಿ ನಾವು. ಅಂದರೆ ಅವುಗಳ ಜನ್ಮಸ್ಥಳ ನದಿಯ ಪ್ರದೇಶಗಳಾಗಿವೆ ಅವು. ಅಂದರೆ ನದಿಯ ದಂಡೆಯ ಮೇಲೆ ಹುಟ್ಟಿರ್ತಕ್ಕಂಥ ಪ್ರದೇಶಗಳವೆಲ್ಲ. ಇವು ಇತಿಹಾಸದ ಅಧ್ಯಯನದ ಮೇಲೆ ಹೆಚ್ಚು ಪ್ರಭಾವವನ್ನು ಬೀರ್ತವೆ. ಸೊ ನೆಕ್ಸ್ಟು, ದಕ್ಷಿಣದ ಪ್ರಸ್ಥಭೂಮಿ. ಈಗ ಉತ್ತರದಲ್ಲಿ ವಿಂಧ್ಯ ಮತ್ತು ಸಹ್ಯಾದ್ರಿ ಪರ್ವತಗಳಿಂದ ದಕ್ಷಿಣದಲ್ಲಿ ಕನ್ಯಾಕುಮಾರಿಯ ತನಕ ಸೊ ಹರಡಿರ್ತಕ್ಕಂಥ ನಾಡನ್ನು ನಾವು ದಕ್ಷಿಣ ಪ್ರಸ್ಥಭೂಮಿ ಅಂತ ಕರಿತೀವಿ. ನೋಡಿ, ಉತ್ತರದಲ್ಲಿ ವಿಂಧ್ಯ ಮತ್ತು ಸಹ್ಯಾದ್ರಿ ಪರ್ವತಗಳಿಂದ ದಕ್ಷಿಣದಲ್ಲಿ ಕನ್ಯಾಕುಮಾರಿಯವರೆಗೆ ಹರಡಿರುವ ನಾಡೇ ದಕ್ಷಿಣದ ಪ್ರಸ್ಥಭೂಮಿ ಅಂತ ಹೇಳೋದು. ಸೊ ಇಲ್ಲಿ ಯಾವ್ಯಾವ ನದಿಗಳಿರ್ತವೆ ಇಲ್ಲಿ ದಕ್ಷಿಣ ಪ್ರಸ್ಥಭೂಮಿಯಲ್ಲಿ? ಕಾವೇರಿ, ಗೋದಾವರಿ, ತುಂಗಭದ್ರಾ, ಕೃಷ್ಣ ಮೊದಲಾದ ನದಿಗಳು ಫಲವತ್ತಾದ ಭೂಮಿಯನ್ನು ನಿರ್ಮಾಣ ಮಾಡಿಕೊಂಡಿವೆ ಇಲ್ಲಿ. ಸೊ ಇಲ್ಲಿ ನೋಡಿ, ಇದು ಬಹಳ ಪ್ರಮುಖವಾಗಿ ದಕ್ಷಿಣ ಪ್ರಸ್ಥಭೂಮಿಯಲ್ಲಿರ್ತಕ್ಕಂಥ ಬಹಳ ಪ್ರಮುಖ ಮತ್ತು ಪ್ರಬಲ ಸಾಮ್ರಾಜ್ಯಗಳಿವೆಲ್ಲ ತಲೆ ಎತ್ತಿದ್ದು ಇಲ್ಲಿ. ಕದಂಬ, ಗಂಗರು, ಚಾಳುಕ್ಯರು, ರಾಷ್ಟ್ರಕೂಟರು ಮೊದಲಾದಂಥ ರಾಜಮನೆತನಗಳು ಬೆಳೆದು ಬಂದಿವೆ. ಇವು ಇತಿಹಾಸದ ಅಧ್ಯಯನದ ಮೇಲೆ ಹೆಚ್ಚು ಪ್ರಭಾವವನ್ನು ಬೀರ್ತವೆ ಇಲ್ಲಿ, ಆಯಿತಾ? ಸೊ ನೆಕ್ಸ್ಟು, ಮುಂದೆ ನೋಡೋದಾದರೆ ನಾವು ನೋಡಿ ಇಲ್ಲಿ ಪೂರ್ವ ಮತ್ತು ಪಶ್ಚಿಮ ಘಟ್ಟ ಪ್ರದೇಶಗಳು. ಪೂರ್ವದಲ್ಲಿ ಪಶ್ಚಿಮ ಕರಾವಳಿಯಿಂದ ಹಿಡಿದು ಪಶ್ಚಿಮದಲ್ಲಿ ಪೂರ್ವ ಕರಾವಳಿಯವರೆಗೆ ಹರಡಿರುವ ನಾಡೆ ಈ ಘಟ್ಟ ಪ್ರದೇಶಗಳು. ನೋಡಿ, ಎಲ್ಲಿಂದ ಎಲ್ಲಿವರೆಗಿದೆ ಇದು? ಪೂರ್ವದಲ್ಲಿ ಪಶ್ಚಿಮ ಕರಾವಳಿಯಿಂದ ಆರಂಭ ಮಾಡಿದ್ರೆ ಪಶ್ಚಿಮದಲ್ಲಿ ಪೂರ್ವ ಕರಾವಳಿಯವರೆಗೆ ಟಿಲ್ ಎಂಡು ಅಲ್ಲಿವರೆಗೆ ಇದು ಹಬ್ಬಿದ್ದಂಥ ಪ್ರದೇಶಗಳನ್ನು ಇಲ್ಲಿ ಪಶ್ಚಿಮ ಘಟ್ಟ ಪ್ರದೇಶಗಳು ಅಂತ ಕರೆಯುವಂಥದ್ದು. ಇನ್ನು ಇವು ದಟ್ಟವಾದ ಅರಣ್ಯ ಪ್ರದೇಶಗಳಿಂದ ಕೂಡಿರ್ತವೆ, ಬೆಲೆ ಬಾಳ್ತಕ್ಕಂಥ ಮರಗಳಿರ್ತವೆ ಇಲ್ಲಿ, ಅಂದರೆ ಕಮರ್ಷಿಯಲ್ ಟ್ರೀಸು ಮತ್ತು ಲೋಹದ ಗಣಿ ಪ್ರದೇಶಗಳು ಕಂಡುಬರುತ್ತವೆ ಎಲ್ಲಿ? ಪೂರ್ವ ಮತ್ತು ಪಶ್ಚಿಮ ಘಟ್ಟ ಪ್ರದೇಶಗಳಲ್ಲಿ. ಇದರ ಜೊತೆಗೆ ಮಾನ್ಸೂನ್ ಮಾರುತಗಳನ್ನು ತೊಡೆದು ಧಾರಾಕಾರ ಮಳೆಯನ್ನು ಸುರಿಸಲು ಹೆಚ್ಚು ಸಹಕಾರಿಯಾಗಿವೆ ಮತ್ತು ಇವು ಇತಿಹಾಸದ ಅಧ್ಯಯನದ ಮೇಲೆ ಹೆಚ್ಚು ಪ್ರಭಾವವನ್ನು ಬೀರ್ತವೆ. ಯಾವುದು? ಪೂರ್ವ ಮತ್ತು ಪಶ್ಚಿಮ ಘಟ್ಟ ಪ್ರದೇಶಗಳಾಯಿತು. ನೆಕ್ಸ್ಟು ಕರಾವಳಿ ತೀರ ತೀರ ಪ್ರದೇಶಗಳು ನೋಡೋಣ ಈಗ. ಕರಾವಳಿ ತೀರ ಪ್ರದೇಶಗಳು ಅರಬ್ಬಿ ಸಮುದ್ರದ ಪೂರ್ವ ಮತ್ತು ಬಂಗಾಳ ಕೊಲ್ಲಿಯ ಪಶ್ಚಿಮದಲ್ಲಿ ಹರಡಿದ ಹರಡಿರ್ತಕ್ಕಂಥ ಭೂಮಿಯನ್ನೇ ಕರಾವಳಿ ತೀರ ಪ್ರದೇಶಗಳು. ನೋಡಿ, ಎಲ್ಲಿಂದ ಎಲ್ಲಿವರೆಗೆ ಇದು? ಅರಬ್ಬಿ ಸಮುದ್ರದ ಪೂರ್ವ ಮತ್ತು ಬಂಗಾಳ ಕೊಲ್ಲಿಯ ಪಶ್ಚಿಮದಲ್ಲಿರ್ತಕ್ಕಂಥ ಭೂಮಿಯನ್ನು ನಾವು ಕರಾವಳಿ ತೀರ ಪ್ರದೇಶ ಅಂತ ಕರೆಯೋದು. ಈ ಪೂರ್ವ ಕರಾವಳಿಯನ್ನು ಕೋರಮಂಡಲ್ ತೀರ ಪ್ರದೇಶ ಅಂತ ಕೇಳ್ತೀವಿ. ಹಾಗೆಯೇ ಪಶ್ಚಿಮ ಕರಾವಳಿಯನ್ನು ಕೊಂಕಣ ಮತ್ತು ಮಲಬಾರ್ ತೀರ. It is very important. ಬೇಕಾದ್ರೆ ಮಾರ್ಕೆ ಮಾಡ್ಬಿಡ್ತೀನಿ ಅದನ್ನು ನಾನು. ಇದನ್ನು ಕೇಳಿದರೆ ಯಾವುದೋ ಒಂದು ಟಿ ಇ ಟಿ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದರೆ ನೋಡಿ, ಪೂರ್ವ ಕರಾವಳಿಯನ್ನು ಕೋರಮಂಡಲ ತೀರ, ಪಶ್ಚಿಮ ಕರಾವಳಿಯನ್ನು ಕೊಂಕಣ ತೀರ ಅಥವಾ ಮಲಬಾರ್ ತೀರ ಅಂತ ಇಲ್ಲಿ ಕರೀತಾರೆ. ಇದನ್ನು ಕನ್ಫ್ಯೂಸ್ ಆಗಬೇಡಿ. ಪೂರ್ವ ಕರಾವಳಿ ಹೆಸರು ಕೋರಮಂಡಲ ತೀರ, ಪಶ್ಚಿಮ ಕರಾವಳಿ ಹೆಸರು ಬಂದು ಕೊಂಕಣ ಅಥವಾ ಮಲಬಾರ್ ತೀರ ಅಂತ ಹೇಳುವಂಥದ್ದು ಇಲ್ಲಿ. ಸೊ ಎರಡೂ ಕಡೆ ಹಡಗು ಕಟ್ಟೆಗಳಿದ್ದು ವ್ಯಾಪಾರ ಮತ್ತು ವಾಣಿಜ್ಯಕ್ಕೆ ಅತಿ ಉಪಯುಕ್ತವಾಗಿವೆ. ಇವು ಇತಿಹಾಸದ ಅಧ್ಯಯನದ ಮೇಲೆ ಹೆಚ್ಚು ಪ್ರಭಾವವನ್ನು ಬೀರ್ತವೆ. ಸೊ ನೆಕ್ಸ್ಟು ಭಾರತದ ಇತಿಹಾಸದ ವಿಶಿಷ್ಟ ಲಕ್ಷಣಗಳನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಭಾರತದ ಇತಿಹಾ ಇತಿಹಾಸದ ವಿಶಿಷ್ಟ ಲಕ್ಷಣಗಳು ನೋಡಿ, ಮೊದಲನೇ ಪಾಯಿಂಟ್ ನಿಮಗೆ ಹೇಳೋದಾದರೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾಗರಿಕತೆ ಮತ್ತು ಸಂಸ್ಕೃತಿಗಳ ನಿರಂತರ ಆಗುತ್ತೆ. ನಾಗರಿಕತೆ ಮತ್ತು ಸಂಸ್ಕೃತಿಗಳ ನಿರಂತರತೆ ಈಗಲೂ ಕೂಡ ಅದು ಕಂಟಿನ್ಯೂ ಆಗ್ತಾನೆ ಇದೆ. ಭಾರತೀಯ ಇತಿಹಾಸವು ವಿಶ್ವದ ಆರಂಭಿಕ ಇತಿಹಾಸಗಳಲ್ಲಿ ಒಂದಾಗಿದೆ. ಇದು ಚೀನಾದ ಹಾಗೆ ಸುಮಾರು ನಾಲ್ಕು ಸಾವಿರ ವರ್ಷಗಳ ನಿರಂತರ ಇತಿಹಾಸ. ನೋಡಿ, ಎಷ್ಟು ಸಾವಿರ ವರ್ಷಗಳು? ನಾಲ್ಕು ಸಾವಿರ ವರ್ಷಗಳ ನಿರಂತರವಾದ ಇತಿಹಾಸವನ್ನು ಹೊಂದಿರತಕ್ಕಂಥದ್ದು ನಮ್ಮ ಭಾರತೀಯ ಇತಿಹಾಸ. ನಾಗರಿಕತೆ ಮತ್ತು ಸಂಸ್ಕೃತಿಯನ್ನು ಹೊಂದಿರತಕ್ಕಂಥ ಇತಿಹಾಸ ಇದು. ನೋಡಿ, ಇನ್ನೊಂದು ಪಾಯಿಂಟು ಸ್ತರಬದ್ಧ ವಿಕಾಸ ಅಂತ ಹೇಳಿದ್ದಾರೆ ಇಲ್ಲಿ. ಸೊ ಏನು ಹಾಗಂದರೆ what does it mean? ಇದು ಭಾರತದ ನಾಗರಿಕತೆಯು ವಿವಿಧ ಹಂತ ಮತ್ತು ಸ್ತರಗಳಲ್ಲಿ ಅವಶ್ಯಕ ಮಾರ್ಪಾಡುಗಳೊಂದಿಗೆ ಅಭಿವೃದ್ಧಿ ಹೊಂದಿದೆ ಅಂತ. ಭಾರತದ ನಾಗರಿಕತೆಯು ವಿವಿಧ ಹಂತ ಮತ್ತು ಸ್ತರಗಳಲ್ಲಿ ಅವಶ್ಯಕ ಮಾರ್ಪಾಡುಗಳೊಂದಿಗೆ ಅಭಿವೃದ್ಧಿಯನ್ನು ಹೊಂದಿದೆ. ಸೊ ನೆಕ್ಸ್ಟು ಸಿಂಧೂ ನಾಗರಿಕತೆಯಿಂದ ವೈದಿಕ ನಾಗರಿಕತೆಗೆ, ವೇದ ಸಂಸ್ಕೃತಿಯಿಂದ ಇಸ್ಲಾಂ ಮತ್ತು ಕ್ರಿಶ್ಚಿಯನ್ ಪ್ರಭಾವದವರೆಗಿನ ಘಟನಾವಳಿಗಳು ಜೋಡಿಸುವ ಕೊಂಡಿಗಳಾಗಿದ್ದು ಇಲ್ಲಿ ನಾವು ಕಾಣುತ್ತೇವೆ. ಅಂದರೆ ಎಲ್ಲ ಘಟನಾವಳಿಗಳು ಕೂಡ ನಾವು ಇಂಡಿಯನ್ ಹಿಸ್ಟ್ರಿಯಲ್ಲಿ ಕಾಣುವಂಥದ್ದು. ಸೊ ಅದು ಸಿಂಧೂ ನಾಗರಿಕತೆಯಿಂದ ಹಿಡಿದು ವೈದಿಕ ನಾಗರಿಕತೆವರೆಗೆ ಆಗಿರ್ಬೋದು, ಮತ್ತು ವೇದ ಸಂಸ್ಕೃತಿಯಿಂದ ಹಿಡಿದು ಇಸ್ಲಾಂ ಮತ್ತು ಕ್ರಿಶ್ಚಿಯನ್ ಪ್ರಭಾವದವರೆಗೆ ಆಗಿರ್ಬೋದು, ಇವೆಲ್ಲವೂ ಇದೆ. ಮತ್ತು ಈಗ ವಿದೇಶಿ ದಾಳಿಗಳು ಇಲ್ಲಿ ಗ್ರೀಕರು, ಪರ್ಷಿಯನ್ನರು, ಹೂಣರು, ಶಕರು, ಅರಬ್ಬರು, ಟರ್ಕರು, ಕುಶಾನರು ಇವರೆಲ್ಲರೂ ಕೂಡ ಭಾರತದ ಮೇಲೆ ದಾಳಿ ಮಾಡುವುದರೊಂದಿಗೆ ಈ ಆಕ್ರಮಣಕಾರರು ಭಾರತೀಯ ಸಂಸ್ಕೃತಿಗೆ ಅಪಾರವಾದ ಕೊಡುಗೆಯನ್ನು ನೀಡಿದ್ದಾರೆ. ಅಂದರೆ ದಾಳಿ ಮಾಡಿದ್ರು ಕೂಡ ಅವರ ಕಾಂಟ್ರಿಬ್ಯೂಷನ್ನು ನಮ್ಮ ಭಾರತೀಯ ಇತಿಹಾಸದ ಮೇಲೆ ಇದೆ ಮತ್ತು ಪ್ರಭಾವವನ್ನು ಬೀರಿದೆ ಅಂತ ಅರ್ಥ ಇಲ್ಲಿ. ಸೊ ನೆಕ್ಸ್ಟು ಪ್ರಬಲ ಮತ್ತು ಸಹಿಷ್ಣುತಾ ಭಾವದ ಹಿಂದೂ ಧರ್ಮ ಅಂತ ಹೇಳಿದರೆ, ಪ್ರಬಲ ಮತ್ತು ಸಹಿಷ್ಣುತಾ ಭಾವದ ಹಿಂದೂ ಧರ್ಮ. ನೋಡಿ, ಯಾವ್ದು ಬರುತ್ತೆ ಇಲ್ಲಿ? ಹಿಂದೂ, ಜೈನು, ಬೌದ್ಧ, ಸಿಕ್ಕು, ಮುಸ್ಲಿಂ, ಕ್ರೈಸ್ತ, ಪಾರ್ಸಿ ಹಾಗೂ ವಿವಿಧ ಬುಡಕಟ್ಟು ಧರ್ಮ ಮತ್ತು ಆಚರಣೆಗಳ ತವರಾಗಿದೆ ಯಾವುದು? ಭಾರತ ಅಂತಕ್ಕಂಥದ್ದು. ಸೊ ಭಾರತೀಯರು ವಸುಧೈವಕ ಕುಟುಂಬಂ ಹಾಗೂ ಸರ್ವೇ ಜನ ಸುಖಿನೋ ಭವಂತು ಅಂತಕ್ಕಂಥ ತತ್ವದಲ್ಲಿ ನಂಬಿಕೆಯನ್ನು ಹೊಂದಿದ್ದಾರೆ. ಕೇಳ್ಬೋದು ಇವೆಲ್ಲ ಪ್ರಶ್ನೆಗಳನ್ನು. ಸೊ ಹೇಗೆಲ್ಲ ಯಾವ ಮಾದರಿಯಲ್ಲಿ ಯಾವ ರೀತಿಯಲ್ಲಿ ಕೇಳ್ತಾರೆ ಅಂತ ಹೇಳಲಿಕ್ಕಾಗಲ್ಲ. ಹಾಗಾಗಿ ಈ ಹೇಳಿಕೆಗಳ ಬಗ್ಗೆ ನಮಗೆ ಮಾಹಿತಿ ಇದ್ದರೆ ಈಸಿ ಆಗುತ್ತೆ ನಿಮಗೆ. ಇನ್ ಕೇಸ್ ಯಾವುದೇ ಪ್ರಶ್ನೆಯನ್ನು ಕೇಳಿದ್ರು ಭಾಳ ಈಸಿಯಾಗಿ ಗೆಸ್ ಮಾಡಲಿಕ್ಕೆ. ಸೊ ವಸುಧೈವಕ ಕುಟುಂಬಂ ಹಾಗೂ ಸರ್ವೇ ಜನ ಸುಖಿನೋ ಭವಂತು ಇವೆರಡು ತತ್ವದ ಮೇಲೆ ಭಾರತೀಯರಿಗೆ ನಂಬಿಕೆಯನ್ನು ಸೊ ಇಟ್ಟಿದ್ದಾರೆ ಅಂತ ಇಲ್ಲಿ ಮೀನಿಂಗ್ ಅಷ್ಟೇ ಇದು. ಇನ್ನು ಜಗತ್ತಿನ ಕೊಡುಗೆಗಳು ಏನು ಕಾಂಟ್ರಿಬ್ಯೂಷನ್ ಇದೆ ಅಂತ. ಭಾರತೀಯರು ಜಗತ್ತಿನ ಸಾಹಿತ್ಯ, ತತ್ವಜ್ಞಾನ, ಸಂಗೀತ, ನೃತ್ಯ, ವಾಸ್ತುಶಿಲ್ಪ, ಮೂರ್ತಿಕಲೆ, ವಿಜ್ಞಾನ, ಯೋಗ, ವೈದ್ಯಕೀಯ, ಗಣಿತ, ಖಗೋಳಶಾಸ್ತ್ರ ಇತ್ಯಾದಿ ಕ್ಷೇತ್ರಗಳಿಗೆ ಗಮನಾರ್ಹ ಕೊಡುಗೆಯನ್ನು ನೀಡಿದ್ದಾರೆ. ಅಂದರೆ ಯಾವುದಾದ್ರು ಒಂದು ಸೆಕ್ಟಾರ್ ಅಂತಲ್ಲ, ಹಲವಾರು ಕ್ಷೇತ್ರಕ್ಕೆ ಅವರು ಇಲ್ಲಿ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ ಅಂತ ಇಂಡಿಯನ್ಸು. ನೋಡಿ, ಒಂದು literature, principles, music, dance sector, ಇನ್ನು ವಾಸ್ತುಶಿಲ್ಪ, ಮೂರ್ತಿಕಲೆ, ಸೈನ್ಸು, ಯೋಗ, ವೈದ್ಯಕೀಯ ಮತ್ತು ಮ್ಯಾಥ್ಸು, ಖಗೋಳಶಾಸ್ತ್ರ, ಸೊ ಇನ್ನಿತರ ಕ್ಷೇತ್ರಗಳಿಗೆ ಗಮನಾರ್ಹ ಕೊಡುಗೆಯನ್ನು ಇವರು ಇಲ್ಲಿ ನೀಡಿರುವಂಥದ್ದು. ನೋಡಿ, ಇದು ಸೊ ವೆರಿ ಇಂಪಾರ್ಟೆಂಟ್. ಇದು ಒಂದು ಈ ಒಂದು ಕಂಟೆಂಟ್ಗೆ ಸಂಬಂಧಪಟ್ಟ ಹಾಗೆ ತುಂಬ ಪ್ರಶ್ನೆಯನ್ನು ಕೇಳಲಾಗಿದೆ, ಅಂದರೆ ಈ ಕಳೆದಂಥ ಪರೀಕ್ಷೆಗಳಲ್ಲಿ. ನೋಡಿ, ವೈವಿಧ್ಯತೆಯಲ್ಲಿ ಏಕತೆ ಭಾರತದ ಪ್ರಮುಖ ಕೊಡುಗೆಯನ್ನು ಕುರಿತು ಟಿಪ್ಪಣಿ ಬರೆಯಿರಿ ಅಂತ. ವೈವಿಧ್ಯತೆಯಲ್ಲಿ ಏಕತೆ, ಸೊ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಭಾರತದ ಒಂದು ಪ್ರಮುಖ ಕಾಂಟ್ರಿಬ್ಯೂಷನ್ ಏನಿದೆ ಅಂತ ಅದಕ್ಕೆ ಕುರಿತು ನಾವೇನು ಮಾಡಬೇಕು, ಟಿಪ್ಪಣಿ ಬರೀಬೇಕು ಅಂತ ಹೇಳಿದ್ದಾರೆ ಇಲ್ಲಿ. ನೋಡಿ, ಇಲ್ಲಿ ಒಂದಷ್ಟು ಪಾಯಿಂಟ್ಗಳಿದೆ. ಇಲ್ಲಿ ಮೊದಲನೇದು ಬಂದು ಭೌಗೋಳಿಕ ವೈವಿಧ್ಯತೆ ಅಂತ ಹೇಳಿದ್ದಾರೆ. ಭೌಗೋಳಿಕ ವೈವಿಧ್ಯತೆ ಸೊ ಏನಂಗಂದರೆ ಭಾರತವು ವೈವಿಧ್ಯಮಯ ಭೌಗೋಳಿಕ ಲಕ್ಷಣವನ್ನು ಹೊಂದಿದೆ. ಫಾರ್ ಎಕ್ಸಾಂಪಲ್, ಈಗ ಹಿಮಾಲಯ ಪರ್ವತಗಳಾಗಲಿ, ಉತ್ತರದ ಬಯಲು ಸೀಮೆಗಳಾಗಲಿ, ದಕ್ಷಿಣದ ಪ್ರಸ್ಥಭೂಮಿ ಆಗಲಿ, ಕರಾವಳಿ ಪ್ರದೇಶಗಳು, ಇವೆಲ್ಲವೂ ಕೂಡ ಭೌಗೋಳಿಕ ಲಕ್ಷಣಗಳನ್ನು ಹೊಂದಿವೆ ಅಂತ, ಅಂದರೆ ವೈವಿಧ್ಯಮಯ ಲಕ್ಷಣವನ್ನು ಹೊಂದಿವೆ ಅಂತ. ಇನ್ನು ಜನಾಂಗೀಯ ಹಾಗೂ ಭಾಷಾ ವೈವಿಧ್ಯತೆ ಅಂತ ಇದೆ. ಜನಾಂಗೀಯ ಹಾಗೂ ಭಾಷಾ ವೈವಿಧ್ಯತೆ ನೋಡಿ, ಭಾರತದಲ್ಲಿ ಯಾವ್ಯಾವ ಜನಾಂಗ ಭಾಷೆಗಳು ಅಂತ ದ್ರಾವಿಡ, ನೀಗ್ರೋ, ಮಂಗೋಲಿಯನ್ನು, ಸೊ ಆಲ್ಫಾಯಿನ್ನು ಮತ್ತು ಮುಂತಾದ ಜನಾಂಗಗಳು ಈ ದೇಶದಲ್ಲಿ ವಾಸ ಮಾಡ್ತವೆ. ಅದನ್ನು ಬಿಟ್ಟರೆ ಭಾರತದಲ್ಲಿ ಸಾವಿರದ ಆರುನೂರಕ್ಕಿಂತ ಹೆಚ್ಚು ಭಾಷೆಗಳು ಹಾಗೂ ಆಡು ಭಾಷೆಗಳು ಬಳಕೆಯಲ್ಲಿವೆ. ಇವೆಲ್ಲದರ ಒಂದು ಕಾರಣದಿಂದಲೇ ಭಾರತವನ್ನು ವೈವಿಧ್ಯತೆಯಲ್ಲಿ ಏಕತಾ ಭಾರತ ಅಂತ ಕರೆಯುವಂಥದ್ದಿಲ್ಲಿ. ಇನ್ನು ಸಾಮಾಜಿಕ ಮತ್ತು ಧಾರ್ಮಿಕ ವೈವಿಧ್ಯತೆ ಅಂತ ಒಂದು ಪಾಯಿಂಟ್ ಕೊಟ್ಟಿದ್ದಾರೆ. ಇದೇನು ಹೇಳುತ್ತೆ ಇದು? ಭಾರತವು ಧರ್ಮಗಳ, ಪಂಥಗಳ, ಪದ್ಧತಿಗಳ, ಭಾಷೆಗಳ, ಜನಾಂಗೀಯ ಪ್ರಭೇದಗಳ ಮತ್ತು ಸಾಮಾಜಿಕ ವ್ಯವಸ್ಥೆಗಳ ವಸ್ತು ಸಂಗ್ರಹಾಲಯವೆಂದು ಪರಿಗಣಿಸಲ್ಪಟ್ಟಿದೆ. ಸೊ ಈ ಹಿನ್ನೆಲೆಯಲ್ಲಿ ಭಾರತವನ್ನು ವೈವಿಧ್ಯತೆಯಲ್ಲಿ ಏಕತೆಯನ್ನು ಸಾಧನೆ ಮಾಡಿರ್ತಕ್ಕಂಥ ಒಂದು ಭಾರತ ಅಂತ ಇಲ್ಲಿ ಕರಿಬೋದು. ಇನ್ನು ಆರ್ಥಿಕ ವೈವಿಧ್ಯತೆಯ ಬಗ್ಗೆ ಸೊ ಹೇಳೋದಾದರೆ, ಆರ್ಥಿಕ ವೈವಿಧ್ಯತೆ ಭಾರತದಲ್ಲಿ ಸಂಪನ್ಮೂಲಗಳು ಅಸಮಾನವಾಗಿ ಹಂಚಿಕೆಯಾಗಿವೆ. ಒಂದೆಡೆ ತುಂಬ ಶ್ರೀಮಂತರಿದ್ದರೆ ಇನ್ನೊಂದೆಡೆ ತೀರಾ ಬಡವರಿದ್ದಾರೆ. ಯಾಕಂದರೆ ಎಲ್ಲರ ಸ್ಥಿತಿಗತಿಗಳು ಒಂದೇ ರೀತಿ ಇರಲ್ಲ ಇಲ್ಲಿ. ಹಾಗಾಗಿ ಅವ್ರದ್ದೇ ಆದಂಥ ಕೆಲವೊಂದು ಸ್ಥಿತಿಗತಿಗಳು ಇದ್ದೇ ಇರುತ್ತೆ. ಸೊ ಆ ಒಂದು ಅಂಶಕ್ಕೆ ಸಂಬಂಧಪಟ್ಟಂಥ ಒಂದು ಹೇಳಿಕೆ ಅದು ಆರ್ಥಿಕ ವೈವಿಧ್ಯತೆ. ಇನ್ನು ಸೆಕೆಂಡ್ ಪಾಯಿಂಟು ಇದೇ ಒಂದು ಕಾನ್ಸೆಪ್ಟಿಗೆ, ಕೆಲವು ಪ್ರದೇಶಗಳು ಮತ್ತು ಸ್ಥಳಗಳು ಅತ್ಯಂತ ಅಭಿವೃದ್ಧಿ ಹೊಂದಿದ್ದರೆ ಇನ್ನೂ ಕೆಲವು ಪ್ರದೇಶಗಳು ಹಿಂದುಳಿದಿವೆ. ಹಾಗಾಗಿ ಮೂರು ರೀತಿಯಲ್ಲಿ ಹೇಳ್ತೀವಿ, ಅಭಿವೃದ್ಧಿ ಹೊಂದಿದ, ಅಭಿವೃದ್ಧಿಶೀಲ ರಾಷ್ಟ್ರಗಳು ಅಂತ ಆ ಒಂದು ಕಾನ್ಸೆಪ್ಟ್ ಬರುತ್ತೆ ಇದು. ಸೊ ಇನ್ನು ನೆಕ್ಸ್ಟು ಐದನೇ ಪಾಯಿಂಟಲ್ಲಿ ಕೊಟ್ಟಿರುವಂಥದ್ದು that is ಭೌಗೋಳಿಕ ಏಕತೆ ಅಂತಿದೆ. ಸೊ ಏನು ಹೇಳುತ್ತೆ ಅದು ಭೌಗೋಳಿಕ ಏಕತೆ? ಉತ್ತರಕ್ಕೆ ಹಿಮಾಲಯಗಳು ಮತ್ತು ದಕ್ಷಿಣಕ್ಕೆ ಸಾಗರಗಳು ಭಾರತವನ್ನು ಜಗತ್ತಿನ ಇತರ ಪ್ರದೇಶಗಳಿಂದ ಪ್ರತ್ಯೇಕಿಸಿವೆ ಮತ್ತು ಭೌಗೋಳಿಕ ಭಾಗವಾಗಿದೆ ಅಂತ ಹೇಳುತ್ತೆ. ಉತ್ತರದ ಹಿಮಾಲಯಗಳು ಮತ್ತು ದಕ್ಷಿಣಕ್ಕೆ ಸಾಗರಗಳು ಭಾರತವನ್ನು ಜಗತ್ತಿನ ಇತರೆ ಪ್ರದೇಶಗಳಿಂದ ಪ್ರತ್ಯೇಕಿಸಿವೆ ಮತ್ತು ಭೌಗೋಳಿಕ ಭಾಗವಾಗಿದೆ ಅಂತ ಇಲ್ಲಿ ಹೇಳುವಂಥದ್ದು. ಇನ್ನು ಆಡಳಿತಾತ್ಮಕ ಏಕತೆ ಅಡ್ಮಿನಿಸ್ಟ್ರೇಷನಲ್ಲಿ ಅದನ್ನು ಏನಂತ ಹೇಳ್ತೀವಿ ನಾವು ಅಂದರೆ, ಪ್ರಾಚೀನ ಕಾಲದಿಂದಲೂ ಕೂಡ ಭಾರತದಲ್ಲಿ ಹಲವಾರು ರಾಜ್ಯಸಂತತಿಗಳು ರಾಜಕೀಯ ಏಕತೆಯನ್ನು ತರಲಿಕ್ಕೆ ಪ್ರಯತ್ನ ಮಾಡಿದವೆ ಅಂತ ಬೇಕಾದಷ್ಟು ರಾಜಸಂತತಿಗಳು ಬರುತ್ತೆ ಇಲ್ಲಿ. ಸೊ ಇನ್ನು ಮತ್ತೊಂದು ಬಂದ್ಬಿಟ್ಟು ಇಲ್ಲಿ ಏಕರೂಪದ ಶಿಕ್ಷಣ ಮತ್ತು ಸಾಹಿತ್ಯ ಅಂತ. ಅಂದರೆ ಪ್ರಾಚೀನ ಭಾರತದಲ್ಲಿ ಏಕರೂಪದ ಶಿಕ್ಷಣ ಮತ್ತು ಸಾಹಿತ್ಯವಿತ್ತು. ಸಂಸ್ಕೃತ ಭಾಷೆ ಮತ್ತು ವೈವಿಧ್ಯ ಸಾಹಿತ್ಯ, ರಾಮಾಯಣ, ಮಹಾಭಾರತ, ಭಗವದ್ಗೀತೆಗಳು ಭಾರತೀಯರಲ್ಲಿ ಏಕತೆಯ ಭಾವವನ್ನು ತುಂಬಿವೆ. It is very important ಇದು. ನೋಡಿ ಯಾವ್ಯಾವುದು ಸ್ಯಾಂಸ್ಕ್ರಿಟ್ ಲ್ಯಾಂಗ್ವೇಜು ಮತ್ತು ವೈವಿಧ್ಯ ಸಾಹಿತ್ಯ, ರಾಮಾಯಣ, ಮಹಾಭಾರತ ಮತ್ತು ಭಗವದ್ಗೀತೆಗಳು ಭಾರತೀಯರಲ್ಲಿ ಏಕತೆಯ ಭಾವವನ್ನು ತುಂಬಿವೆ. ಇನ್ನು ಧಾರ್ಮಿಕ ಮತ್ತು ಸಾಮಾಜಿಕ ಆಚರಣೆಗಳು, ಭಾರತವು ಅನೇಕ ಧರ್ಮಗಳು, ಜಾತಿಗಳು, ಪಂಥಗಳು ಮತ್ತು ಪಂಗಡಗಳನ್ನು ಹೊಂದಿದ್ದರೂ ಜನರು ಸೌಹಾರ್ದಯುತವಾದಂಥ ಜೀವನವನ್ನು ನಡೆಸ್ತಾ ಇದ್ದಾರೆ ಅಂತ ಹೇಳುತ್ತೆ ಇಲ್ಲಿ, ಆಯಿತಾ. ಸೊ ನೆಕ್ಸ್ಟು ಇದಿಷ್ಟ ಆಯಿತು ನಿಮಗೆ. ಈಗ ಭಾರತವನ್ನು ವೈವಿಧ್ಯತೆಯಲ್ಲಿ ಏಕತೆ ಅಂತ ಹೇಳಲಿಕ್ಕೆ ನೋಡಿ ಇಷ್ಟು ಅಂಶಗಳು ಇಲ್ಲಿ ಕಾರಣ ಆಗುತ್ತೆ. ನೋಡಿ ಈಗ ಈ ಒಂದು ಪ್ರಶ್ನೆಯಲ್ಲಿ it's A very important ಇದು. ನೋಡಿ ಇದ್ರ ಮೇಲೆ ನಿಮಗೆ ಎಮ್ ಸಿ ಕ್ಯೂನು ಕೇಳ್ಬೋದು, ಸೊ ಹಾಗೆಯೇ ಕೆಲವೊಂದು ಮ್ಯಾಥ್ಸ್ the following type ಕೇಳ್ಬೋದು, ಮತ್ತು ಹೇಳಿಕೆ ಆಧಾರಿತ ಪ್ರಶ್ನೆಗಳಿಗೂ ಇದು ಯೂಸ್ ಆಗುತ್ತೆ. ನಾನು ಇವಾಗ ಹೇಳ್ತಿರತಕ್ಕಂಥ ಒಂದು ವಿಚಾರಗಳು ನೋಡಿ ಇಲ್ಲಿದೆ. ಇಲ್ಲಿ ಭಾರತದ ಇತಿಹಾಸ ರಚನೆಗೆ ವಿದೇಶಿ ಬರಹಗಾರರ ಕೊಡುಗೆಯನ್ನು ಕುರಿತು ಟಿಪ್ಪಣಿ ಬರೆಯಿರಿ ಅಂತ. ವಿದೇಶಿ ಬರಹಗಾರರು ಅಂತ ಅಂದರೆ ಸ್ವದೇಶಿ ಬರಹಗಾರರು ಬೇರೆ, ಸೊ ವಿದೇಶಿ ಬರಹಗಾರರು ಬೇರೆ ಬರುತ್ತೆ. ಈಗ ಫಸ್ಟು ವಿದೇಶಿ ಬರಹಗಾರರಿಂದ ರಚಿಸಲ್ಪಟ್ಟ ಸಾಹಿತ್ಯ ಆಧಾರಗಳನ್ನು ವಿದೇಶಿ ಸಾಹಿತ್ಯ ಆಧಾರಗಳು ಅಂತ ಕರಿತೀವಿ. ಅಂದರೆ ಅಂದರೆ ಬೇರೆ ದೇಶದಿಂದ ರಚನೆ ರಚನೆ ಮಾಡಲ್ಪಟ್ಟ ಸಾಹಿತ್ಯ ಆಧಾರ ಅದು. ಸೊ ನಮ್ಮ ದೇಶದವರು ರಚನೆ ಮಾಡಿದಂಥ ಸಾಹಿತ್ಯವನ್ನು ಸ್ವದೇಶಿ ಅಂತ ಹೇಳುವಂಥದ್ದು. ಈಗ ಒಂದು ಕಡೆಯಿಂದ ನೋಡೋಣ ಈಗ. ಸೊ ವಿದೇಶಿ ಬರಹಗಾರದಿಂದ ರಚಿಸಲ್ಪಟ್ಟ ಕೃತಿಗಳು ಈ ಕೆಳಕಂಡಂತಿವೆ. ಮೊದಲು ಅವರದೇ ಸ್ಟಾರ್ಟ್ ಮಾಡೋಣ ಈಗ. ನೋಡಿ ಮೆಗಾಸ್ತನಿಸ್ ಬರೆದಿರೋದು Indica, Ptolemy Geography, Greek Greek Anamika ಬರೆದಿರೋದು the Periplus of Erythraean Sea ಅಂತ, the Periplus of Erythraean Sea ಅಂತ. Pliny the natural history, Hiuen Tsang ಬಂದು ಸಿಯುಕಿ, ಫಾಹಿಯನ್ ಬಂದು ಗೋಕೋಕಿ, ಫಿರ್ದೋಶಿ ಬಂದು ಶಹನಾಮ, ಬಾಬರ್ ಬಂದು ಬಾಬರ್ನಾಮ, ಜಹಾಂಗೀರ್ ಬಂದು ಜಹಾಂಗೀರ್ನಾಮ, ಅಬುಲ್ ಫಜಲ್ ಬಂದು ಅಕ್ಬರ್ನಾಮ. ನೆಕ್ಸ್ಟು ನೋಡಿ, ಇಲ್ಲಿ ಅರಬ್ ಪ್ರವಾಸಿಗರು ಅಂತ ಇದೆ ಅಲ್ಲಿ. It's very important ಇದು ಅರಬ್ ಪ್ರವಾಸಿಗರು. ನೋಡಿ, ಎಲ್ಲವನ್ನ ನಾನು ಮಾರ್ಕ್ ಮಾಡ್ಬಿಡ್ತೀನಿ ಮೊದಲೀಗ. ಇವರೆಲ್ಲರೂ ಕೂಡ ಅರಬ್ ಪ್ರವಾಸಿಗಳು ಇವರೆಲ್ಲ. ನೋಡಿ, ಇಲ್ಲಿ ಸುಲೈಮಾನ್, ಆಲ್ಬೆರೂನಿ, ಇಬನ್ ಬತೂತ ಇವರು ಅರಬ್ ಪ್ರವಾಸಿಗಳು. ಇನ್ನು ಇಟಲಿಯ ನಿಕೋಲೋ ಕೊಂಟಿ, ಪರ್ಷಿಯಾದ ಅಬ್ರುಲ್ ಜದಾಕು, ರಷ್ಯಾದ ನಿಕಟಿನ್ ಮುಂತಾದವರು ಭಾರತಕ್ಕೆ ಭೇಟಿ ನೀಡಿ ತಮ್ಮದೇ ಆದಂಥ ಅನುಭವಗಳನ್ನು ತಮ್ಮ ಬರಹಗಳ ಮೂಲಕ ಬಿಟ್ಟು ಹೋಗಿದ್ದಾರೆ. ಅವ್ರು ಏನು ಮಾಡ್ತಾರೆ ಅಂದರೆ, ಯಾವ್ದಾದ್ರು ಒಂದು ಸಾಮ್ರಾಜ್ಯ ಆಳ್ವಿಕೆಯನ್ನು ಮಾಡಿದಂಥ ಸೈಮಲ್ಲಿ ಟೈಮಲ್ಲಿ ಆ ಒಂದು ಸಾಮ್ರಾಜ್ಯಕ್ಕೆ ಭೇಟಿ ಕೊಟ್ಟು ಅಲ್ಲಿನ ಆರ್ಥಿಕ ಸ್ಥಿತಿಗತಿಗಳು, ರಾಜಕೀಯ ಸ್ಥಿತಿಗಳಾಗಿರ್ಬೋದು ಅಥವಾ ಶೈಕ್ಷಣಿಕ ಸ್ಥಿತಿಗತಿಗಳಾಗಿರ್ಬೋದು, ಒಬ್ಬ ರಾಜ ಅಂತ ಜನರಿಗೆ ಕೊಡ್ತಕ್ಕಂಥ ಕೆಲವೊಂದು ಸ್ಕೀಮ್ಸ್ ಆಗಿರ್ಬೋದು, ಕಾಂಟ್ರಿಬ್ಯೂಷನ್ ಆಗಿರ್ಬೋದು, ಇವೆಲ್ಲವನ್ನ ನೋಡಿ ಪ್ರಾಕ್ಟಿಕಲಾಗಿ ಎಕ್ಸ್ಪೀರಿಯನ್ಸ್ ಮಾಡಿ ಅವರು ತಮ್ಮ ಗ್ರಂಥಗಳಲ್ಲಿ ಅದನ್ನು ಬರೀತಾರೆ. ಸೊ ಹಾಗಾಗಿ ಇವರು ಬೇರೆ ದೇಶದಿಂದ ನಮ್ಮ ಭಾರತಕ್ಕೆ ಬಂದು ಭೇಟಿಯನ್ನು ಸೊ ಕೊಡ್ತಕ್ಕಂಥ ಪ್ರವಾಸಿಗರು ಇವರು, ಆಯಿತಾ. ನೆಕ್ಸ್ಟು, ಭಾರತದ ಇತಿಹಾಸ ರಚನೆಗೆ ಪ್ರಾಕ್ತನ ಆಧಾರಗಳ ಮಹತ್ವವನ್ನು ಬರೆಯಿರಿ ಅಂತ ಹೇಳಿದ್ದಾರೆ. ಭಾರತದ ಇತಿಹಾಸ ರಚನೆಯ ಮೇಲೆ ಪ್ರಾಕ್ತನ ಆಧಾರಗಳ ಮಹತ್ವ ಕುರಿತು ಬರೆಯಿರಿ. It's very important. ಪ್ರಾಕ್ತನ ಅಥವಾ ಪುರಾತತ್ವ ಮೂಲಾಧಾರಗಳು ಎರಡೂ ಒಂದೇ. ಪುರಾತತ್ವ ಮೂಲಾಧಾರಗಳು ಪ್ರಾಚೀನ ಮಾನವನ ಜೀವನ ಮತ್ತು ಚಟುವಟಿಕೆಗಳ ಅವಶೇಷಗಳಾಗಿವೆ. ಇವು ಉತ್ಖನನದ ಮೂಲಕ ದೊರೆತ ಮಾನವ ನಿರ್ಮಿತ ವಸ್ತುಗಳನ್ನು ಮತ್ತು ಆರಂಭಿಕ ಕಾಲದ ಶಿಲಾಶಾಸನಗಳನ್ನು ಒಳಗೊಂಡಿವೆ. ಫಾರ್ ಎಕ್ಸಾಂಪಲ್, ಈಗ ನಾಣ್ಯಗಳಾಗಿರ್ಬೋದು, ಆಭರಣ ಆಗಿರ್ಬೋದು, ಸಲಕರಣೆ ಆಗಿರ್ಬೋದು, ಕಟ್ಟಡಗಳ ಅವಶೇಷಗಳಾಗಿರ್ಬೋದು, ಆಯುಧಗಳಾಗಿರ್ಬೋದು, ಚಿತ್ರಗಳಾಗಿರ್ಬೋದು, ಇವು ಇತಿಹಾಸ ಪುನರ್ರಚನೆಗೆ ಅಮೂಲ್ಯ ಮತ್ತು ಉಪಯುಕ್ತ ಮಾಹಿತಿಯನ್ನು ನೀಡ್ತವೆ. ಹಾಗಾಗಿ ಸೊ ಭಾರತದ ಇತಿಹಾಸ ರಚನೆಗೆ ಸಂಬಂಧಪಟ್ಟ ಹಾಗೆ ಈ ಪ್ರಾಕ್ತನ ಮೂಲಾಧಾರಗಳು ಬಹಳ ಮಹತ್ವವನ್ನು ಪಡ್ಕೊಂಡಿರ್ತವೆ ಇವು. ಸೊ ನೆಕ್ಸ್ಟು, ಈಗ ಉತ್ಖನನ ಅಂದರೆ ಏನು ಅಂತ ನೋಡಿ, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಭಾಳ ವೆರಿ ಇಂಪಾರ್ಟೆಂಟ್ ನಿಮಗೆ ಕಾನ್ಸೆಪ್ಟ್ಸ್ ಎಲ್ಲ. ಉತ್ಖನನ, ಇದಕ್ಕೆ ಮತ್ತೊಂದು ಹೆಸರು ಬಂದು ಭೂ ಸಂಶೋಧನೆ ಅಂತ ಹೇಳ್ತಾರೆ. ಮೂಲಾಧಾರಗಳನ್ನು ಹೆಕ್ಕಿ ತೆಗೆಯಲು ಕೈಗೊಳ್ಳಲು ವೈಜ್ಞಾನಿಕ ಭೂ ಅಗೆತವನ್ನು ಉತ್ಖನನ ಎಂದು ಕರೆಯಲಾಗಿದೆ. ಮೂಲಾಧಾರಗಳನ್ನು ಹೆಕ್ಕಿ ತೆಗೆಯಲು ಕೈಗೊಳ್ಳುವ ವೈಜ್ಞಾನಿಕ ಭೂ ಅಗೆತವನ್ನು ಇಲ್ಲಿ ಉತ್ಖನನ ಅಂತ ಕರೀತಾರೆ. ಭಾರತದ ಇತಿಹಾಸ ಪೂರ್ವಕಾಲವನ್ನು ಉತ್ಖನನಗಳ ಆಧಾರದಿಂದಲೇ ಬರೆಯಲಾಗಿದೆ. ನೋಡಿ, ಇತಿಹಾಸ ಪೂರ್ವಕಾಲ ಅಂದರೆ ಅಲ್ಲಿ ಯಾವುದೂ ಕೂಡ ನಿಮಗೆ ಲಿಖಿತ ಲಿಖಿತವಾಗಿ ದಾಖಲೆ ಇರಲಿಲ್ಲ, ಅವಾಗೆಲ್ಲ ಇದ್ದಿದ್ದು ಉತ್ಖನನ. ಹಾಗಾಗಿ ಅದನ್ನು ಇತಿಹಾಸ ಪೂರ್ವಕಾಲವನ್ನು ಉತ್ಖನನಗಳ ಆಧಾರದಿಂದ ಬರೆಯಲಾಗಿರೋದು. ಇಲ್ಲಿ ಚಂದ್ರಗಿರಿ, ಅರಕೆಮೇಡು, ಮಧುರೈ, ತಕ್ಷಶಿಲಾ, ಹರಪ್ಪ, ಮೊಹೆಂಜೊದಾರೋ ಮೊದಲಾದ ಕಡೆ ಉತ್ಖನನಗಳು ಇಲ್ಲಿ ನಡೆದಿವೆ ಅಂತ. ಇಲ್ಲೆಲ್ಲವೂ ಕೂಡ ಭೂ ಸಂಶೋಧನೆಯನ್ನು ಮಾಡಿದ್ದಾರೆ ಅಂತ. ಅಂದರೆ ಏನು ಸಿಗುತ್ತೆ ಇಲ್ಲಿ, ಇವೆಲ್ಲವೂ ಯಾಕಿತ್ತು, ಏನು ಕತೆ ಅಂತ ತಿಳ್ಕೊಳ್ಳಿಕ್ಕೆ. ಇನ್ನು ಸ್ಮಾರಕಗಳು ಅಂದರೆ ಏನು? ಇವು ಐತಿಹಾಸಿಕವಾಗಿ ಮಹತ್ವದ ನಿವೇಶನಗಳು ಮತ್ತು ರಚನೆಗಳಾಗಿವೆ. ಕೋಟೆಗಳು, ಅರ್ಣ ಅರಮನೆಗಳು, ಗುಹೆಗಳು, ಬಸದಿಗಳು, ಸ್ತೂಪಗಳು ಮೊದಲಾದವುಗಳು ಸ್ಮಾರಕದ ಉದಾಹರಣೆಗಳಾಗಿವೆ. ಇವು ಭಾರತದ ಸಂಸ್ಕೃತಿಯನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಸಹಾಯವನ್ನು ಮಾಡ್ತವೆ. ಇನ್ನು ನಾಣ್ಯಗಳು ಹೇಗೆ ಮಹತ್ವವನ್ನು ಹೊಂದಿವೆ ಅಂತ. ಸೊ ನಾಣ್ಯಗಳ ಅಧ್ಯಯನ ನಾಣ್ಯಶಾಸ್ತ್ರವಾಗಿದೆ, ಆವಾಗಲೇ ಹೇಳಿದೆ ನಾನು. ಸೊ ಇದು ಇವು ನಾಣ್ಯಗಳಿಂದ ಒಂದು ಸಾಮ್ರಾಜ್ಯದ ಕಾಲ ಗೊತ್ತಾಗುತ್ತೆ, ರಾಜವಂಶ ಗೊತ್ತಾಗುತ್ತೆ, ಆರ್ಥಿಕ ಸ್ಥಿತಿ ಗೊತ್ತಾಗುತ್ತೆ, ಧರ್ಮ ಗೊತ್ತಾಗುತ್ತೆ. ಸೊ ಲಿಪಿ ಮತ್ತು ಭಾಷೆಗಳನ್ನು ತಿಳಿಯಲು ಸಹಾಯ ಮಾಡುತ್ತೆ. ಇನ್ನು ಸೊ ವರ್ಣಚಿತ್ರಗಳು ನೋಡೋಣ ಈಗ. ವರ್ಣಚಿತ್ರಗಳು ಏನು ಹೇಳುತ್ತೆ ಇದು ನೋಡಿ, ಇಲ್ಲಿದೆ. ಇಲ್ಲಿ ವಿವಿಧ ಕಾಲದ ವರ್ಣಚಿತ್ರಗಳು ಅಂದಿನ ಕಾಲದ ಸಾಮಾಜಿಕ, ಆರ್ಥಿಕ ಮತ್ತು ಸಾಂಸ್ಕೃತಿಕ ಮತ್ತು ಧಾರ್ಮಿಕ ವಿಷಯಗಳನ್ನು ಕಣ್ಣಿಗೆ ಕಟ್ಟುವಂತೆ ತಿಳಿಸುತ್ತೆ. ಇನ್ನು ನೆಕ್ಸ್ಟು ಶಾಸನಗಳು. ಶಾಸನಗಳ ಅಧ್ಯಯನವನ್ನು ಶಾಸನಶಾಸ್ತ್ರ, ನಾಣ್ಯಗಳ ಅಧ್ಯಯನವನ್ನು ನಾಣ್ಯಶಾಸ್ತ್ರ, ಅಷ್ಟೇ ಸಿಂಪಲ್ಲು. ಶಾಸನಗಳು ಇತಿಹಾಸ ರಚನೆಯಲ್ಲಿ ಅತ್ಯಂತ ಮೌಲ್ಯಯುತ, ನಂಬಲಾರ್ಹ, ಪ್ರಮಾಣಬದ್ಧ ಮತ್ತು ನೇರ ಆಧಾರಗಳಾಗಿವೆ. ಈ ಶಾಸನಗಳನ್ನು ಅಥೆಂಟಿಕ್ ಎವಿಡೆನ್ಸ್ ಅಂತ ಹೇಳ್ತಾರೆ ಇತಿ ಇತಿಹಾಸದಲ್ಲಿ. ಏನಂತ? ಅಧಿಕೃತವಾದಂಥ ದಾಖಲೆಗಳು, ಅಥೆಂಟಿಕ್ ಎವಿಡೆನ್ಸ್. ಶಾಸನಗಳನ್ನು ಶಿಲೆಗಳು, ಬಂಡೆಗಳು, ಗೋಡೆಗಳು, ಕಬ್ಬಿಣ ಕಂಬಗಳ ಮೇಲೆ ಮತ್ತು ಕೆಲವನ್ನ ತಾಮ್ರಪಟಗಳ ಮೇಲೆ ಕೆತ್ತಲಾಗಿದೆ. ಶಾಸನ ಅಂದ ತಕ್ಷಣ ಫಸ್ಟು ನಮಗೆ ನೆನಪಿಗೆ ಬರೋದು ಮೌರ್ಯ ಸಾಮ್ರಾಜ್ಯದ ಸುಪ್ರಸಿದ್ಧ ದೊರೆ ಅಶೋಕ. ಆತನಗಳನ್ನು ಆತನನ್ನು ದೇವನಾಂಪ್ರಿಯ ಅಶೋಕ ಮತ್ತು ಶಾಸನಗಳ ಜನಕ ಮತ್ತು ಪಿತಾಮಹ ಅಂತಲೇ ಆತನನ್ನು ಕರೀತಾ ಇದ್ದಿದ್ರು. ಸೊ ನೆಕ್ಸ್ಟು ಅಂದರೆ ಇಂಡಿಯನ್ ಹಿಸ್ಟ್ರಿಗೆ ಸಂಬಂಧಪಟ್ಟ ಹಾಗೆ ನಿಮಗೆ ಇದಿಷ್ಟು ಕಾನ್ಸೆಪ್ಟನ್ನು ಎಲ್ಲ ಹೇಳಿದ್ದೀನಿ. ಈಗ ಎಲ್ಲವೂ ಕೂಡ ಇತಿಹಾಸ, ಭಾರತದ ಇತಿಹಾಸಕ್ಕೆ ಸಂಬಂಧಪಟ್ಟಂಥ ವಿಚಾರಗಳಿವೆಲ್ಲ ಇಷ್ಟೊತ್ತು ಹೇಳಿದೆ ನಾನು. ಅಂದರೆ ನಿಮಗೆ ನಾನು ಯಾಕೆ ಇದನ್ನು ಮಾಡಿದೆ ಅಂದರೆ ಎಮ್ ಸಿ ಕ್ಯೂ ಪ್ರಶ್ನೆಗಳಿಗೂ ನಿಮಗೆ ಒಂದು ವಿಚಾರ ಗೊತ್ತಾಗುತ್ತೆ, ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರ ಗೊತ್ತಾಗುತ್ತೆ, ಮತ್ತು ಮ್ಯಾಥ್ಸ್ the following ಅದಕ್ಕೂ ಯೂಸ್ ಆಗುತ್ತೆ, ಮತ್ತು ಹೇಳಿಕೆ ಆಧಾರಿತ ಪ್ರಶ್ನೆಗಳಿಗೂ ನಿಮಗೆ ಯೂಸ್ ಆಗುತ್ತೆ.